ನಿಮ್ಮ ಬೈಕನ್ನು ನೀವು ದಿ ಬೆಸ್ಟಾಗಿ ಸರ್ವಿಸ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿಗೆ ಬರ್ಬೋದು.
ಗೂಗಲ್ ಅಲ್ಲಿ ರೇಟಿಂಗ್ ನೋಡಿ ಒಂದು ಫೋರ್ ಪಾಯಿಂಟ್ ನೈನ್ ರೇಟಿಂಗ್ ವರ್ಗೂ ನಮ್ದಿದೆ. ನಮ್ದು ಕಸ್ಟಮರ್ ಅಷ್ಟು ಸ್ಯಾಟಿಸ್ಫೈಡ್ ಇದ್ದಾರೆ.
ಓಕೆ,
ಮತ್ತೆ ನಾವು ಹಾಕೋ ಜೆನ್ಯೂನ್ ಪಾರ್ಟ್ಸ್ ಇರ್ಬೋದು, ಫಿಫ್ಟಿ ಡೇಸ್ ವರೆಗೂ warranty guarantee or one thousand kilometre ವರೆಗೂ ಪಿಕಪ್ ಮನೆ ಎಲ್ಲ ತರ two wheeler sir A to Z ಮಾಡ್ತೀವಿ.
ಹಾಂ ಹಾಂ ಎಲ್ಲ ಥರದ ಟೂ ವೀಲರ್ಸ್ ಅಥವಾ ಹೇಗೆ? ಹಾಂ ಹಾಂ ಹಾಂ
Two hundred C C below ಗಾಡಿಗಳಿಗೆ five ninety nine charges ಮಾಡ್ತೀವಿ.
ಓಕೆ,
ಪ್ರೀಮಿಯಂ ಗಾಡಿ, ಡ್ಯೂಕು, ಸ್ಪೋರ್ಟ್ಸ್ ಗಾಡಿಗಳು ಅಂಥದ್ದೆಲ್ಲ ಬಂದ್ರೆ ನಾವು ಸಿಕ್ಸ್ ನೈಂಟಿ ನೈನ್ ಚಾರ್ಜಸ್ ಮಾಡ್ತೀವಿ.
ಹಾಂ ಹಾಂ ಸಿಕ್ಸ್ ಹಾಂ
ಅವ್ರ ಮಕ್ಕಳು ಸ್ಕೂಲಿಗೆ ಬಿಡುವಾಗ ಈ ಗಾಡಿ ಯೂಸ್ ಮಾಡ್ತಿದ್ರು. ಅವ್ರ ಮಗಳು ಮದ್ವೆಗೆ ನನಗೆ ಬೇಕು ಅಂತ ಕೊಟ್ಟಿದ್ದು, ನಾವು ready ಮಾಡಿದೀವಿ, ಸರ್ವಿಸ್ ಮಾಡಿರ್ತೀವಿ.
okay ಓಕೆ super
ಜನರಲ್ ಸರ್ವಿಸ್ ಅಲ್ಲಿ ಮೂವತ್ತಾರು ಪಾಯಿಂಟ್ಸ್ ಬರುತ್ತೆ. ಮೂವತ್ತಾರು ಪಾಯಿಂಟ್ಸ್ ಅಲ್ಲಿ ಏನೇ ಇಶ್ಯೂ ಬಂದ್ರು ಅಂದ್ರು ನಾವು ಗ್ಯಾರಂಟಿ Hundred percent.
guarantee.
ಕಣ್ಣು ಮುಚ್ಚಿ ಸರ್, ಒಂದು ಮಿಸ್ ಕಾಲು ಮನೆ ಮುಂದೆ ನಾವಿರ್ತೀವಿ.
Okay, suppose ಈಗ
ಸ್ಪ್ಯಾನರ್ ಡೋರ್ ಅನ್ನೋದು one stop service sir.
Okay
ನೀವು ಗಾಡಿನ ಹೆಂಗೆ ಬೇಕಾದ್ರೂ ತಂದ್ಕೊಡಿ, ಕಂಪ್ಲೀಟ್ ನಿಮ್ ಕೈಗೆ ಬರುವಾಗ ಇನ್ಶೂರೆನ್ಸ್ ಆಗ್ಲಿ, ಎಮಿಷನ್ ಆಗ್ಲಿ, ಪ್ರತಿ ಒಂದೂ ಗಾಡಿದು ಎಲ್ಲಾನು ನಾವು ನೋಡ್ಕೊಂಡು ಕ್ಲೀನಾಗಿ ನಿಮ್ಗೆ ನಿಮ್ಗೆ ನೆನಪೋಗಿದ್ರು ನಾವು ಅಪ್ಡೇಟ್ ಮಾಡ್ತೀವಿ.
ಹಾಂ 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 ಹಾಂ
ದಾರಿ ಮಧ್ಯದಲ್ಲಿ sir twenty four into seven sir, ಎಲ್ಲೇ ಗಾಡಿ ಹಾಳಾಗ್ಲಿ
ಓ, ಈಗ ದಾರಿ ಮಧ್ಯದಲ್ಲಿ ಗಾಡಿ ಹಾಳಾದ್ರೆ ಅಲ್ಲಿಗೆ ಬಂದೇ ಪಿಕ್ ಮಾಡ್ತೀರಾ?
ಖಂಡಿತವಾಗ್ಲು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಏನಿವತ್ತು ಸಂದೀಪ್ ಅವರು ಹಿಂದ್ಗಡೆ ಎಲ್ಲ ಬೈಕನ್ನು ಇಟ್ಕೊಂಡು ಮಾತಾಡ್ತಿದ್ದಾರೆ ಅಂತ ಅಂದ್ಕೋಬೇಡಿ. ಎಸ್, ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇವತ್ತಿನ ದಿನದಲ್ಲಿ ಟೂ ವೀಲರ್ ಇಲ್ಲದೆ ಇರುವಂತಹ ಮನೆಗಳೇ ಇಲ್ಲ ಅಂತ ಹೇಳ್ಬೋದು. ಪ್ರತಿಯೊಬ್ಬರ ಮನೆಯಲ್ಲೂ ಒಂದು ಟೂ ವೀಲರ್ ಇದ್ದೇ ಇರುತ್ತೆ. ಆದರೆ ನಮಗೆ ಸಿಟಿಲಿ ಈಗ ನಾರ್ಮಲ್ ಆಗಿ ನಾವು ಬೆಂಗಳೂರಲ್ಲಿ ಇರೋದ್ರಿಂದ ನಮಗೆ ಈ ಸರ್ವಿಸಿಗೆ ಕೊಡೋದು, ಅದನ್ನು ತಗೊಂಡು ಬರೋದು, ಸರ್ವೀಸಲ್ಲಿ ಏನೆಲ್ಲ ಗಿಮಿಕ್ ಮಾಡ್ತಾರೆ ಅದ್ರ ಬಗ್ಗೆ ಒಂದು ಐಡಿಯಾನೂ ಇಲ್ಲ, ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ತಲೆನೋವಿನ ವಿಚಾರ ಅಂತಾನೆ ಹೇಳ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮ್ಮ ಬೈಕನ್ನು ನಿಮ್ಮ ಮನೆಗೆ ಬಂದು ತಗೊಂಡು ರಿಸೀವ್ ಮಾಡಿಕೊಂಡು ಮತ್ತೆ ವಾಪಸ್ ಪುನಃ ಸರ್ವಿಸ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋದು, ಅದ್ರ ಜೊತೆಗೆ ನಿಮ್ಮ ಬೈಕು ನಿಮಗೆ ಬೇಡ ಅಂತ ಹೇಳಿದ್ರೆ ಅದಕ್ಕೊಂದು ಒಳ್ಳೆಯ ರೀಸೇಲ್ ವ್ಯಾಲ್ಯೂಯನ್ನು ಕೊಡೋದು. ಇಲ್ಲ ನಮ್ಮ ಮನೇಲಿ ಒಂದು ಹಳೇ ಬೈಕ್ ಇದೆ, ಈಗ ಕೆಲವೊಬ್ರು ಮನೇಲಿರುತ್ತೆ ಚೇತಕ್ ಬೈಕ್ಗಳೆಲ್ಲ ಇರುತ್ತೆ, ಸೊ ಇದು ಓಡೋದೇ ಇಲ್ಲ ಸರ್, ಅದು ಆನೇ ಆಗ್ತಾ ಇಲ್ಲ, ಏನು ಮಾಡೋದು ಅನ್ನುವಂಥ ತಲೆನೋವಲ್ಲಿದ್ದರೆ ಅಂಥ ಬೈಕ್ಗಳಿಗೂ ಇಲ್ಲಿ ಮರು ಜೀವವನ್ನು ಸೃಷ್ಟಿ ಮಾಡ್ತಾರೆ. ಸೊ ಹಾಗಾಗಿ ಇವತ್ತು ನಾನು ಸ್ಪ್ಯಾನರ್ ಡೋರ್ ಅಂತ ಹೇಳಿ ಒಂದು ಸರ್ವಿಸ್ ಸ್ಟೇಷನ್ ಇದೆ, ಅಲ್ಲಿಗೆ ಬಂದಿದ್ದೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅನೇಕರಿಗೆ ಈ ವಿಡಿಯೋನ ತಲುಪಿಸಿ ನಿಮ್ಮ ಬೈಕನ್ನು ನೀವು ದಿ ಬೆಸ್ಟಾಗಿ ಸರ್ವಿಸ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿಗೆ ಬರ್ಬೋದು. ಇಲ್ಲಿ ಸ್ಪಾನರ್ ಡೋರ್ನ ಒನ್ ಆಫ್ the partner ಇಲ್ಲಿ ಅಭಿಷೇಕ್ ಅವರಿದ್ದಾರೆ. ಸರ್, ಕಾರ್ಯಕ್ರಮ ಸ್ವಾಗತ.
Hello sir, welcome to Spannerdoor.
Yes yes
ಎಲ್ಲ ವೀಕ್ಷಕರಿಗೂ ಸ್ಪ್ಯಾನರ್ ಡೋರ್ ಇಂದ ಅಭಿಷೇಕ್ ಮಾಡೋ ನಮಸ್ಕಾರ
yes sir, ನಿಜವಾಗ್ಲೂ ಈ ಥರ ಒಂದು ಸರ್ವಿಸ್ ಇದೆ, ಅದು ಟೂ ವೀಲರ್ ಸರ್ವಿಸಲ್ಲಿ ನಮಗೆ ಇವತ್ತು ತುಂಬ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ಗಳಿದೆ.
ಖಂಡಿತ ಖಂಡಿತ ಸರ್.
ಸೊ ಒಂದು ಬೈಕು ಏನಾದರೂ ಒಂದು ಸರ್ವಿಸಿಗೆ ಬಂತು ಅಂದರೆ ನಾವೆಲ್ಲ ಯೋಚನೆ ಮಾಡ್ಬೇಕು, ಎಲ್ಲಿ ಕೊಡಬೇಕು, ಏನು ಎತ್ತ, ಕೊಟ್ಟಾಗ ಯಾವ ಥರ ಸ್ಪೇರ್ ಪಾರ್ಟ್ಸ್ಗಳನ್ನು ಹಾಕ್ತಾರೆ, ಇದ್ರ ಬಗ್ಗೆ ನಮ್ಗೆ ಕನ್ಫ್ಯೂಷನ್ ಇದೆ ಸಿಕ್ಕಾಪಟ್ಟೆ.
ಹ್ಮ್ ಖಂಡಿತ ಖಂಡಿತ ಸರ್, ಖಂಡಿತ.
ಆ ನೆಲೆಯಲ್ಲಿ ಸ್ಪಾನರ್ ಡೋರ್ ಒಂದು ಮಹತ್ವದ ಕೆಲಸ ಮಾಡ್ತಿದೆ ಅನ್ನೋದು ಗೊತ್ತಾಯ್ತು. ಹಾಗಾಗಿ ಇದು ನಮ್ಮ ವೀಕ್ಷಕರಿಗೆ ತಿಳಿಲಿ ಅಂತ ಇವತ್ತು ಇಲ್ಲಿಗೆ ಬಂದಿದ್ದೀನಿ.
ಹೌದು
ಯಾವ ಬಗೆಯಲ್ಲಿ ನಿಮ್ಮ ಸ್ಪಾನರ್ ಡೋರ್ ಕೆಲಸವನ್ನು ಮಾಡುತ್ತೆ ಸರ್?
ಸರ್, ಖಂಡಿತ. ನೀವೀಗ ಒಂದು ಗಾಡಿ ಸರ್ವಿಸಿಗೆ ಕೊಡ್ಬೇಕಂದ್ರೆ ತುಂಬಾ ಕಡೆ ಆಲ್ ಓವರ್ ಬೆಂಗಳೂರು ಎಲ್ಲ ಕಡೆ ಸರ್ವಿಸ್ ಸೆಂಟರ್ ಇದೆ.
ಎಸ್, ಹೌದು ಹೌದು
ಆಬ್ವಿಯಸ್ಲಿ ಶೋರೂಮ್ ಇಂದ ಹಿಡಿದು ಎಲ್ಲ ಕಡೆ ಕಾಂಪಿಟೇಷನ್ ಇದೆ.
ಹೌದು
ಸೊ ನಾವು ಸ್ಪೆಷಲಿ ಸ್ಪ್ಯಾನರ್ ಡೋರ್ ಅನ್ನೋದು ಒಂದು ಬಿಲ್ಡ್ ಮಾಡಿರೋ ರೀಸನ್ ಏನಂದ್ರೆ, ಕಸ್ಟಮರ್ಗೆ ಒಂದು ಫುಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸರ್ವಿಸ್ ಕೊಟ್ಟರ ಮೇಲೆ ಬಿಟ್ಟಾಗ ಗಾಡಿ ರಿಸೀವ್ ಮಾಡುವಾಗ ಒಂದು ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹಾಂ ಹ್ಞೂ ಓಕೆ
ಗೂಗಲ್ ಅಲ್ಲಿ ರೇಟಿಂಗ್ ನೋಡಿ ಒಂದು ಫೋರ್ ಪಾಯಿಂಟ್ ನೈನ್ ರೇಟಿಂಗ್ ವರ್ಗೂ ನಮ್ದಿದೆ. ನಮ್ದು ಕಸ್ಟಮರ್ ಅಷ್ಟು ಸ್ಯಾಟಿಸ್ಫೈಡ್ ಇದ್ದಾರೆ.
ಓಕೆ
ಮತ್ತೆ ನಾವು ಹಾಕೋ ಜೆನ್ಯೂನ್ ಪಾರ್ಟ್ಸ್ ಇರ್ಬೋದು, ಫಿಫ್ಟಿ ಡೇಸ್ ವರೆಗೂ warranty guarantee or one thousand kilometre ವರೆಗೂ.
ಹಾಂ ಹಾಂ ಈಗ ಸಪೋಸ್ ನನ್ನ ಬೈಕ್ ಏನಾದರೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ ಅಂತ ನಮ್ಗೆ ಇಲ್ಲಿ ತರೋದಕ್ಕೆ ಆಗಲಿಲ್ಲ, ನೀವು ಮನೆಗೆ ಬಂದು ಪಿಕ್ ಮಾಡ್ತೀರಲ್ವಾ?
ಓಕೆ, ಖಂಡಿತ ಸರ್.
ಓಕೆ ಓಕೆ ಹಾಂ
ನಮ್ದೇ ಆ್ಯಪ್ ಇದೆ, ವೆಬ್ಸೈಟ್ ಇದೆ. ನೀವು ಜಸ್ಟ್ ಪ್ಲೇ ಸ್ಟೋರ್ ಇಲ್ಲ ಆ್ಯಪ್ ಸ್ಟೋರ್ ಅಲ್ಲಿ ಹೋಗಿ ಸ್ಪ್ಯಾನರ್ ಡೋರ್ ಅಂತ ಸರ್ಚ್ ಮಾಡಿದ್ರೆ ನಮ್ದೇ ಆ್ಯಪ್ ಬರುತ್ತೆ.
ಓಕೆ
ಅದರಲ್ಲಿ ನಿಮ್ಗೆ ಗ್ಯಾರೇಜಿಗೆ ನೀವೇ ಬಿಡುವಂತ ಆಪ್ಷನ್ ಇದೆ.
ಹ್ಞೂ ಹ್ಞೂ
ಜಸ್ಟ್ ಇಲ್ಲ ಅಂದ್ರೆ ಡೋರ್ ಸ್ಟೆಪ್ ಕೂಡ ನಾವು ಬಂದು ಪಿಕ್ ಮಾಡ್ತೀವಿ. ಈವನ್ ನೀವು ಕೊಡೋ timings nine to nine thirty, ನಾನು ಅದ್ರ ಮೇಲೆ ಆಫೀಸ್ಗೆ ಹೋಗ್ತೀನಿ ಅಂದ್ರೆ ನಾವು ಆ ಟೈಮಿಂಗ್ ಅಲ್ಲೇ ಬಂದು ಮನೆಯಿಂದ ಗಾಡಿ ಪಿಕ್ ಮಾಡ್ತೀವಿ.
okay ಓಕೆ
ಈವ್ನಿಂಗ್ ಒಳಗೆ ರೆಡಿ ಮಾಡಿ ಆಫೀಸಿಗೆ ಡೆಲಿವರಿ ಕೊಡ್ತೀವಿ.
ಓಹೋ
ನಮ್ದು ಡ್ರಾಪ್ ಲೊಕೇಶನ್ ಕೂಡ ನೀವು ಅಂದ್ರೆ ಚೇಂಜ್ ಮಾಡ್ಬೋದು.
ಓಕೆ, ಎಲ್ಲ ಥರದ ಟೂ ವೀಲರ್ಸಾ ಅಥವಾ ಹೇಗೆ?
ಪಿಕಪ್ ಮನೆ ಎಲ್ಲ ತರ two wheeler sir, A to Z ಮಾಡ್ತೀವಿ.
ಹಾಂ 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 ಈಗ ಒಂದು ಬೇಸಿಕ್ ರೇಟ್ ಅಂತ ಇರುತ್ತೆ ಒಂದು ಸರ್ವಿಸಿಗೆ ಬಿಟ್ಟಾಗ, ಒಂದು ಬೇಸಿಕ್ ಅಂತ ಇರುತ್ತೆ.
ಹಾ ಹಾ ಹೌದು.
ಏನೆಲ್ಲ ಬೇಸಿಕ್ ಟೆಸ್ಟ್ಗಳನ್ನು ನೀವು ಮಾಡ್ತೀರಾ, ಅದಕ್ಕೆ ಏನು ಚಾರ್ಜಸ್ ಅನ್ನ ಇಡ್ತೀರಾ ಅಂತ?
ನಾವು two hundred C C below ಗಾಡಿಗಳಿಗೆ five ninety nine charges ಮಾಡ್ತೀವಿ.
ಓಕೆ
ಪ್ರೀಮಿಯಂ ಗಾಡಿ, ಡ್ಯೂಕು, ಸ್ಪೋರ್ಟ್ಸ್ ಗಾಡಿಗಳು ಅಂಥದ್ದೆಲ್ಲ ಬಂದ್ರೆ ನಾವು ಸಿಕ್ಸ್ ನೈಂಟಿ ನೈನ್ ಚಾರ್ಜಸ್ ಮಾಡ್ತೀವಿ.
ಹಾಂ ಹಾಂ six ninety nine.
Six ninety nine charges ಮಾಡ್ತೀವಿ.
Okay okay. ಈ ಈಗ ಅಲ್ಲೊಂದು ಏನೋ ಒಂದು ಬೈಕನ್ನು ಇಟ್ಟಿದ್ದೀರಾ.
ಹಾ ಖಂಡಿತ ಬನ್ನಿ ಅಲ್ಲಿ.
ಹಳೆ ಬೈಕ್ಗಳಿಗೂ ಕೂಡ ಇಲ್ಲಿ ವ್ಯಾಲ್ಯೂ ಇದೆ. ಅದು ಏನಾದರೂ ರನ್ ಆಗ್ತಿಲ್ಲ ಅಥವಾ ಅದ್ರ ಟೈರೇ ತಿರುಗ್ತಾ ಇಲ್ಲ ಅಂದ್ರೂ ಕೂಡ ನೀವು ಅದನ್ನ ಹೋಗಿ ಪಿಕ್ ಮಾಡಿಕೊಂಡು ಈ ಒಳ್ಳೆ ರೀತಿಯಲ್ಲಿ ರೆಡಿ ಮಾಡಿ ಅದಕ್ಕೊಂದು ರೀಸೇಲ್ ವ್ಯಾಲ್ಯೂ ಕೂಡ ನೀವು ಫಿಕ್ಸ್ ಮಾಡ್ತೀರಾ ಅನ್ನೋದು ಗೊತ್ತಾಯ್ತು.
ಖಂಡಿತ ಸರ್. ಹಾ ನಮ್ ಖಂಡಿತ ಸರ್, ಖಂಡಿತ.
ಹಾಂ,
ಇದು ಈ ಗಾಡಿ ಬಂದು ಇದ್ದಿದ್ ಆಕ್ಚುಲಿ ಇದ್ರ ಲೊಕೇಶನ್ ಉಡುಪಿ.
ಉಡುಪಿ.
ಹಾ ಅಂದ್ರೆ ನಮ್ದು ಸ್ಪ್ಯಾನರ್ ಡೋರ್ ಅವರು ಒಬ್ರು ಒಳ್ಳೆ ಕಸ್ಟಮರ್ ರೆಫರ್ ಮಾಡಿದ್ದು ಅವ್ರಿಗೆ.
ಓ ಹಾಂ ಹಾಂ ಓಕೆ
ಎಷ್ಟ್ ಖರ್ಚಾದ್ರು ಅಂದ್ರೆ ಇವ್ರದ್ದು ಈ ಗಾಡಿ ನೋಡಿ ಸರ್, ಈ ಗಾಡಿಗೆ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಅವ್ರ ಮೆಂಟಾಲಿಟಿ ಹಂಗೇನೆ.
ಹಾಂ ಹೌದು ಹೌದು ಕರೆಕ್ಟ್. ಹಾಂ ಹಾಂ
ಅವ್ರ ಮಕ್ಕಳು ಸ್ಕೂಲಿಗೆ ಬಿಡುವಾಗ ಈ ಗಾಡಿ ಯೂಸ್ ಮಾಡ್ತಿದ್ರು. ಅವ್ರ ಮಗಳು ಮದ್ವೆಗೆ ನನಗ್ ಬೇಕು ಅಂತ ಕೊಟ್ಟಿದ್ದು.
ಓಕೆ
ನಾವು ರೆಡಿ ಮಾಡಿದೀವಿ, ಅಲ್ಲಿಂದ ತರ್ಸಿದೀವಿ.
ಓಕೆ ಸೂಪರ್. ಹಾಂ ಹ್ಞೂ ಹ್ಞೂ
ನಾವ್ ಆಕ್ಚುಲಿ ಆ ನಮ್ದು ಟೆನ್ ಕಿಲೋಮೀಟರ್ ರೇಡಿಯಸ್ಗೆ ಮಾತ್ರ.
ಹಾಂ
ಆದ್ರೆ ರಿಸ್ಟೋರೇಷನ್ ಅಂತ ಬಂದ್ರೆ ಎಲ್ಲಿಂದ ಬೇಕಾದ್ರೂ ನಾವು ಗಾಡಿ ಪಿಕ್ ಮಾಡ್ತೀವಿ ಖಂಡಿತ ಮಾಡಿಸಿ ಕಂಪ್ಲೀಟ್ ಸರ್.
ಗಾಡಿ ಪಿಕ್ ಮಾಡ್ತೀರಾ. ಇದನ್ನೀಗ ಕಂಪ್ಲೀಟ್ ರೆಡಿ ಮಾಡಿದ್ದು ನೀವು? ಹಾಂ
ನಿಮ್ಗೆ ಅದ್ರ ಫುಟೇಜ್ ನಾನು ತೋರಿಸ್ತೀನಿ ಆಮೇಲೆ.
Okay okay
Complete A to Z ready ಮಾಡಿ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಇದು.
ಓಕೆ.
ಈಗ ನಾಳಿದ್ದು ಮತ್ತೆ ಅಲ್ಲಿಗೆ ಹೋಗುತ್ತೆ ಅವ್ರ ಮದುವೆ ಟೈಮಿಗೆ.
ಸಪೋಸ್ ಈ ಈ ಈ ಗಾಡಿ ನನಗೆ ಬೇಡ, ಈ ಬೈಕ್ ನನಗೆ ಬೇಡ ಅಂದ್ರೆ ನೀವು ಸೇಲ್ ಮಾಡ್ಕೊಡ್ತೀರಾ?
ಅವ್ರೀಗ ಬೇಡ ಅಂದ್ರು ಖಂಡಿತ ರೀಸೇಲ್ ಆಪ್ಷನ್ ಇದೆ ನಮ್ಮಲ್ಲಿ.
ಓಕೆ, ರೀಸೇಲ್.
ನಮ್ಮಲ್ಲಿ ಸರ್ವಿಸ್ ಆಗಿದ್ದ ಗಾಡಿ ನಾವೇ ಒಂದು ಪ್ರೈಸ್ ಅಂದ್ರೆ ಕಸ್ಟಮರ್ಗೆ ಸ್ಯಾಟಿಸ್ಫೈ ಆಗುವಂತ ಪ್ರೈಸ್ ಫಿಕ್ಸ್ ಮಾಡಿ ರೀಸೇಲು ಮಾಡ್ಕೊಡ್ತೀವಿ.
ಹಾಂ ಹಾಂ. ಈಗ ಯಾಕೆ ಸ್ಪಾನರ್ ಡೋರನ್ನೇ ನಾವು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ನೀವು ಹೇಳ್ತೀರಾ ಸರ್? ಈಗ ನನ್ನ ನನಗೆ ಬೇರೆ ಬೇರೆ ಆಪ್ಷನ್ಗಳಿರ್ಬೋದು, ಆದರೆ ಸ್ಪೆಸಿಫಿಕ್ ಆಗಿ ಸ್ಪಾನರ್ ಡೋರ್ಗೆ ಬಂದರೆ ಏನು ಬೆನಿಫಿಟ್ ಇದೆ ಅಂತ?
ಖಂಡಿತ ಸರ್. ಸರ್ ಫ್ರೀ ಪಿಕಪ್ ಡ್ರಾಪ್ ಆಗಿರ್ಬೋದು, fifty days warranty or one thousand kilometre warranty guarantee ಆಗಿರ್ಬೋದು.
Okay, ಅಂದರೆ ಸರ್ವಿಸ್ ಮೇಲೆ
ಸರ್ವಿಸ್ ಮೇಲೆ ನಾವು ಸರ್ವಿಸ್ ಮಾಡಿಕೊಟ್ರ ಮೇಲೆ ಈಗ ನೋಡಿ ಬೈಕ್ ಅಂತ ನಾ ಅಂದ್ರೆ ನಾವು ಹಾಕಿರೋ ಸ್ಪೇಸ್ ಅಲ್ಲಿ ಆಗಿರ್ಬೋದು, ನಾವು ಮಾಡಿರೋ ಸರ್ವಿಸ್ ಅಂದ್ರೆ ಈಗ ಎಕ್ಸಾಂಪಲ್ ಈಗ ನೋಡಿ ಫೋರ್ಕ್ ಎಲ್ಲ ನಾವು ಜಸ್ಟ್ ಚೆಕ್ ಮಾಡ್ತೀವಿ, ಏನು ಇಶ್ಯೂ ಇರಲ್ಲ ಅಂದ್ರೆ ಓಕೆ.
ಐವತ್ತು ದಿನ ಏನೇ ಸಮಸ್ಯೆ ಬಂದರೂ ನೀವು ಓಕೆ ಓಕೆ ಹಾಂ ಹಾಂ
ಆಯಿಲ್ ಲೀಕೇಜ್ ಎಲ್ಲ ಬಂತು ಅಂದ್ರೆ ಅದು ನಾವೇನು ಸರ್ವಿಸ್ ಮಾಡಿರಲ್ಲ.
ಹಾಂ ಹಾಂ ಓಕೆ
ಸೊ ಅದ್ರ ರಿಲೇಟೆಡ್ ಬಿಟ್ಟು ಸರ್ವಿಸ್ ನಾವೇನು ಸರ್ವಿಸ್ ಮಾಡಿರ್ತೀವಿ, ಜನರಲ್ ಸರ್ವಿಸ್ ಅಲ್ಲಿ ಮೂವತ್ತಾರು ಪಾಯಿಂಟ್ಸ್ ಬರುತ್ತೆ, ಮೂವತ್ತಾರು ಪಾಯಿಂಟ್ಸ್ ಅಲ್ಲಿ ಏನೇ ಇಶ್ಯೂ ಬಂದ್ರು ಅಂದ್ರೆ ನಾವು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಕಣ್ ಮುಚ್ಚಿ ಸರ್, ಒಂದು ಮಿಸ್ ಕಾಲು ಮನೆ ಮುಂದೆ ನಾವಿರ್ತೀವಿ ಸರ್ವಿಸ್ ಆದ್ರ ಮೇಲೆ.
ಗ್ಯಾರಂಟಿ. ಓಕೆ, ಸಪೋಸ್ ಈಗ ಓ ಮಾ ವಾ ವಾ ಈಗ ನನ್ನ ನಮ್ಮ ಮನೆಯಲ್ಲಿ ನಮ್ಮ ಮನೆ ಇರೋದು ಆ ಕಡೆ ಯಲಹಂಕ ಕಡೆ ಅಂತ ಅಂದ್ಕೊಳ್ಳಿ.
ಇಷ್ಟು ಕಾನ್ಫಿಡೆನ್ಸ್ ನಾ ಕೊಡ್ತೀನಿ ಸರ್.
ಈಗ ನಾನಿರೋದು ಸದ್ಯಕ್ಕೆ ನಾಗರಬಾವಿಲಿ, ನಾಗರಬಾವಿಯ ಒಂದು ಸರ್ವಿಸ್ ಸ್ಟೇಷನಲ್ಲಿ ಇದ್ದೀನಿ.
ಖಂಡಿತ. ಓಕೆ
ಸೊ ನಿಮ್ದು ಬೆಂಗಳೂರಲ್ಲಿ ಎಲ್ಲೆಲ್ಲಿದೆ?
ಓಕೆ
ಸಪೋಸ್ ಇಲ್ಲಿ ಸರ್ವಿಸ್ ಮಾಡಿ ನಿಮ್ಮ ಇನ್ನೊಂದು ಬ್ರಾಂಚ್ಗೆ ಹೋದ್ರೂ ಕೂಡ ಅಲ್ಲಿ ಅಪ್ಲೈ ಆಗುತ್ತಾ?
ಖಂಡಿತ ಖಂಡಿತ ಸರ್, ಖಂಡಿತ ಆಗತ್ತೆ.
Okay
ನಮ್ದು ಮೂರ್ ಕಡೆ ಸರ್ವಿಸ್ ಇದೆ, Bagalur cross, Yelahanka new town, Nagarbhavi.
okay okay okay
ನಮ್ದು ಪ್ಲಾನ್ ಇರೋದು ಎವ್ರಿ ಟೆನ್ ಕಿಲೋಮೀಟರ್ಸ್ ನಮ್ದು ಒಂದು ಸರ್ವಿಸ್ ಸ್ಟೇಷನ್ ಬರುತ್ತೆ upcoming future.
okay okay ಹ್ಞೂ ಹ್ಞೂ
ನೀವು ನಮ್ಮ ಹತ್ರ ಈಗ ನಾಗರಬಾವಿಲಿ ಆಗಿದ್ದ ಸರ್ವಿಸು, ನೆಕ್ಸ್ಟ್ ಏನಾದ್ರು ಇಶ್ಯೂ ಬಂತು ನೀವು ಮನೆ ಶಿಫ್ಟ್ ಮಾಡಿದ್ರಿ ಯಲಹಂಕಕ್ಕೆ ಹೋದ್ರಿ ಅಂದ್ರೆ ನಮ್ಮ ಯಲಹಂಕದಲ್ಲಿ ಹೋಗಿ ಕೊಟ್ಟರು ಸರ್ವಿಸ್ ಕ್ಲೈಮ್ ಆಗುತ್ತೆ.
ಓಕೆ ಸರ್, ಈಗ ಇದೊಂದು ಹಳೆ ಬೈಕ್ ಅಂತ ಮಾಡೋಣ. ಈಗ ಇದು ಹಳೆ ಬೈಕು, ಈಗ ನನ್ನ ಹತ್ರ ಇದಕ್ಕಿಂತ ಹಳೆ ಬೈಕ್ ಇದೆ.
ಖಂಡಿತ. ಓಕೆ
ಸೊ ಇದಕ್ಕೆ ಇನ್ಶೂರೆನ್ಸ್ ಇಲ್ಲ, ಎಮಿಷನ್ ಟೆಸ್ಟ್ ಇಲ್ಲ, ಅಥವಾ ಬೇರೆ ಏನು ಕೆಲವೊಂದು ಇರೋದೇ ಇಲ್ಲ ನಮ್ಮ ಹತ್ರ, ನಾವು ಸುಮಾರು ವರ್ಷ ಆಯಿತು ಮಾಡ್ದೇನೆ ಅಂತ ಅಂದ್ಕೊಂಡ್ರೆ ಅದನ್ನೂ ಎಲ್ಲ ಮಾಡ್ಕೊಡ್ತೀರಾ ನೀವು ಹೇಗೆ?
ಓಕೆ ಸರ್. ಹಾ ಖಂಡಿತ ಸರ್. ಸ್ಪ್ಯಾನರ್ ಡೋರ್ ಅನ್ನೋದು one stop service sir.
Okay
ನೀವು ಗಾಡಿನ ಹೆಂಗೆ ಬೇಕಾದ್ರೂ ತಂದ್ಕೊಡಿ, ಕಂಪ್ಲೀಟ್ ನಿಮ್ ಕೈಗೆ ಬರುವಾಗ ಇನ್ಶೂರೆನ್ಸ್ ಆಗ್ಲಿ ಎಮಿಷನ್ ಆಗ್ಲಿ ಪ್ರತಿ ಒಂದೂ ಗಾಡಿದು ಎಲ್ಲಾನು ನಾವು ನೋಡ್ಕೊಂಡು ಕ್ಲೀನಾಗಿ ನಿಮ್ಗೆ ನಿಮ್ಗೆ ನೆನಪೋಗಿದ್ರು ನಾವು ಅಪ್ಡೇಟ್ ಮಾಡ್ತೀವಿ.
ಹಾಂ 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 ಓಕೆ ಹಾಂ ಹಾಂ ಹಾಂ
ಸರ್ ಎಮಿಷನ್ಸ್ ಮುಗ್ದಿದೆ ಮಾಡ್ಕೊಡ್ಬೇಕಾ ಸರ್? ಇನ್ಶೂರೆನ್ಸ್ ನಮ್ದ್ರಲ್ಲಿ ಸರ್ ನೀವು ಜಸ್ಟ್ ಗಾಡಿ ಡೀಟೇಲ್ ಹಾಕಿದ್ರೆ ಎಮಿಷನ್ನು ಮತ್ತೆ ಇನ್ಶೂರೆನ್ಸ್ ಎಲ್ಲಾನು ತೋರಿಸುತ್ತೆ ಸರ್.
ಹಾಂ ಸ್ಪಾನರ್ ಡೋರ್ ಆ್ಯಪಲ್ಲಿ ಅದೆಲ್ಲ ತೋರಿಸುತ್ತೆ.
ಆ್ಯಪ್ ಅಲ್ಲಿ ಎಲ್ಲಾನು ತೋರಿಸುತ್ತೆ.
ಈಗ ಬೆಳಿಗ್ಗೆ ನನ್ನ ಬೈಕನ್ನು ನೀವು ಪಿಕ್ ಮಾಡಿದ್ರಿ, ನಿಮ್ಮ ನಿಮ್ಮ ಹುಡುಗರು ಯಾರಾದರೂ ಬಂದು ಪಿಕ್ ಮಾಡ್ಕೊಂಡು ಇಲ್ಲಿ ತಗೊಂಡು ಬಂದ್ರು ಅಂತ ಹೇಳಿದ್ರೆ ಏನೆಲ್ಲ ಇಶ್ಯೂಸ್ ಇದೆ, ನೀವು ಏನೆಲ್ಲ ಪಾರ್ಟ್ಸ್ಗಳನ್ನು ಹಾಕಿದ್ದೀರಾ, ನಿಮ್ಮ ಬಿಲ್ಲಿಂಗ್ ಏನು, ಅದೆಲ್ಲವೂ ನಿಮ್ಮ ಆ್ಯಪಲ್ಲೇ ಇನ್ವಾಲ್ವ್ ಆಗಿರುತ್ತೆ ಹೇಗೆ ಶೋ ಮಾಡುತ್ತಾ ಅದು?
ಹಾ ಏನು ಹಾ ಖಂಡಿತ ಸರ್, ಖಂಡಿತ.
ಹಾಂ
ಪ್ರತಿಯೊಂದು ಗಾಡಿ ಏನು ಬರುತ್ತೆ ವಿತಿನ್ ನಾವು ಟೂ ತ್ರೀ ಅವರ್ಸ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ.
ಹಾಂ ಹಾಂ
ಗಾಡಿ ಪಿಕ್ ಆದ್ರ ಮೇಲೆ ಆ ಅವರ್ ಅಲ್ಲಿ ಡಯಾಗ್ನೈಸ್ ಮಾಡಿ ನಿಮ್ಗೆ ಎಸ್ಟಿಮೇಟ್ ಕೊಡ್ತೀವಿ.
ಓಕೆ ಓಕೆ ಓಕೆ
ಆಫ್ಟರ್ ನೀವು ಅಪ್ರೂವಲ್ ಕೊಟ್ರ ಮೇಲೆ ನಾವು ಪಾರ್ಟ್ ಚೇಂಜ್ ಮಾಡ್ತೀವಿ.
ಹಾಂ ಹಾಂ ಓಕೆ ಹಾಂ ಹಾಂ
ಪ್ರತಿಯೊಂದು ಪಾರ್ಟು ಜೆನ್ಯೂನೇ, ಪ್ರತಿಯೊಂದನ್ನು ನಾವು ಏನೇ ಒಂದು ಸಣ್ಣ ಒಂದು ಐವತ್ತು ರೂಪಾಯಿದು ಒಂದು ಐಟಮ್ ಚೇಂಜ್ ಮಾಡಿದ್ರು sir with your permission.
Okay okay. ಈಗ ಅಲ್ಲೊಂದಿಷ್ಟು ಕೆಲವೊಂದು ಐಟಮ್ಗಳನ್ನು ಇಟ್ಟಿದ್ದೀರಾ, ಅದೆಲ್ಲವೂ ಕೂಡ ಜೆನ್ಯೂನ್ ಆಗಿರುವಂಥ ಪ್ರಾಡಕ್ಟ್ ಅಲ್ವಾ ಸರ್?
ಖಂಡಿತ ಸರ್, ಖಂಡಿತ.
ಓಕೆ ಹಾಂ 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 ಓಕೆ
ಈಗ ನಾನು ಹೇಳ್ತೀನಿ ನೋಡಿ, ಎಷ್ಟೋ ಜನ ಆಯಿಲ್ ಯೂಸ್ ಮಾಡ್ತಾರಲ್ಲ, ಒಂದು ಐಡಿಯಾ ಇರಲ್ಲ. ಈಗ ಬಂದು ಬಿ ಎಸ್ ಸಿಕ್ಸ್ ಗಾಡಿಗೂ ಓಲ್ಡ್ ಆಯಿಲ್ ಯೂಸ್ ಮಾಡ್ತಾ ಇರ್ತಾರೆ.
ಹಾಂ ಹಾಂ ಓಕೆ
ಈಗ ನೋಡಿ ಆಯಿಲ್ ಅಲ್ಲೇ ನಾನು ಹೇಳಕ್ ಹೋಗಲ್ಲ, ಗ್ರೇಡ್ ಅಂತ ಬರುತ್ತೆ, ಡಿಫ್ರೆನ್ಸ್ ಬರುತ್ತೆ.
ಹಾಂ ಓಕೆ ಓಕೆ
ಬಿ ಎಸ್ ಸಿಕ್ಸ್ ಗೆ ಒಳ್ಳೆ ಗ್ರೇಡ್ ಇದೆ ಹಾಕ್ಬೇಕು, S M S N S L ಅಂತ ನಡೀತಾ ಇದೆ ಈಗ ಗ್ರೇಡ್ ಅಂತದ್ದು.
ಹಾಂ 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 ಹಾಂ
ನಾವು ಕಸ್ಟಮರ್ಗೆ ಅದನ್ನೆಲ್ಲ ನಾವು ಕರೆಕ್ಟ್ ಎಕ್ಸ್ಪ್ಲೇನ್ ಮಾಡಿ, ಅಂದ್ರೆ ಪಿಕಪ್ ಮಾಡುವಾಗ ಅಂದ್ರೆ ನಾವು ಪ್ರತಿಯೊಂದು ಏನೇನ್ ಐಟಮ್ ಹಾಕ್ಬೇಕಾದ್ರೆ ಆಯಿಲ್ ಫಸ್ಟ್ ಕಸ್ಟಮರ್ ಹತ್ರ ಕೇಳ್ತೀವಿ.
ಓಕೆ
ಫಸ್ಟ್ ಬೆಂಗಳೂರಲ್ಲಿ ಹೈಯೆಸ್ಟ್ ಹೈಯೆಸ್ಟ್ ಇಶ್ಯೂ ಬರೋದು ಇಂಜಿನ್, ಇಂಜಿನ್ ನಾಯ್ಸ್.
ಓಕೆ
ಏನಕ್ಕೆ ಅಂದ್ರೆ ಕರೆಕ್ಟ್ ಆಯಿಲ್ ಯೂಸ್ ಮಾಡಲ್ಲ ನಾವು.
ಯಾವ್ಯಾವ್ದು ಆಯಿಲ್ಗಳನ್ನ ಯೂಸ್ ಮಾಡ್ತಾರೆ.
ಹಾ ಖಂಡಿತ
ಆಮೇಲೆ ನೋಡಿ ವೀಕ್ಷಕರೇ, ನಿಮ್ಗೊಂದು ಮಾಹಿತಿಯನ್ನ ಕೊಡ್ತೀನಿ. ನಮಗೆ ನಮ್ಮ ಬೈಕನ್ನ ಸರ್ವಿಸಿಗೆ ಇಟ್ಟಾಗ ಒಳಗಡೆ ಏನಾಗುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ, ಅದೆಲ್ಲ ಫುಲ್ಲಿ ಕ್ಲೋಸ್ ಆಗಿರುತ್ತೆ. ಆಮೇಲೆ ನಮಗೆ ನಂಬೋದಕ್ಕೂ ಕೂಡ ಆಗೋದಿಲ್ಲ, ವಾಪಸ್ ಹೋಗಿ ಕೇಳೋದಕ್ಕೂ ನಮ್ಮ ಹತ್ರ ಒಂದು ಭಯ ಇರುತ್ತೆ. ಇಲ್ಲ ಆದ್ರೆ ಹಂಗಲ್ಲ, ನಿಮಗೆ ಕಂಪ್ಲೀಟ್ ಆ್ಯಪಲ್ಲೇ ಎಲ್ಲವೂ ಕೂಡ ವಿತ್ ಫೋಟೋಸು ಪ್ರೂಫ್ ಆಗಿ ಒಂದು ಬಂದಿರುತ್ತೆ. ಅದು ಒಂದು ತಿಂಗಳಾಗಲಿ, ಎರಡು ತಿಂಗಳಾಗಲಿ, ಮೂರು ತಿಂಗಳಾಗಲಿ, ನಾನು ಹಿಂಗೆ ಮಾಡಿದ್ದೀನಿ ಸರ್ವೀಸು, ಹಿಂಗೆ ಪ್ರಾಬ್ಲಮ್ ಆಗಿದೆ ಅಂತ ಕೇಳೋದಕ್ಕೂ ಕೂಡ ಒಂದು ಆಪ್ಷನ್ ಇದೆ. ಸ್ಪಾನರ್ ಡೋರನ್ನು ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಬಳಕೆ ಮಾಡ್ಕೊಳ್ಳಿ, ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸರ್, ಈಗ ನೀವು ಐಟಮ್ಸ್ಗಳ ಬಗ್ಗೆ ಎಲ್ಲ ಹೇಳ್ತಾ ಇದ್ರಿ, ಇನ್ಶೂರೆನ್ಸ್ ಬಗ್ಗೆ ಹೇಳಿದ್ರಿ, ಕಂಪ್ಲೀಟ್ ಎ ಟು ಝಡ್ ಕೆಲಸವನ್ನ ನೀವು ಮಾಡ್ಕೊಡ್ತೀರಾ ಅನ್ನೋದನ್ನ ಕೇಳ್ಪಟ್ಟೆ.
ಓಕೆ ಖಂಡಿತ
ನಾನು ಇಲ್ಲಿ ನಿಂತ್ಕೊಂಡು ಅಬ್ಸರ್ವ್ ಮಾಡ್ತಾ ಇದ್ದೆ.
ಹೌದು
ಒಬ್ರು ಒಂದು ಬೈಕನ್ನು ತಗೊಬಂದ್ರು, ಜಸ್ಟ್ ಫಿಫ್ಟಿ ರುಪೀಸ್ ತಗೊಂಡು ಅವ್ರಿಗೆ ಏನೆಲ್ಲ ಬೇಕು ಎಲ್ಲ ಸರ್ವಿಸನ್ನ ಮಾಡ್ಕೊಟ್ರಿ.
ಖಂಡಿತ ಹೌದು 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 ಸರ್. ಯಾಕಂದ್ರೆ ನಮ್ದು ಇಲ್ಲ ಸರ್, ಅದೇ ಹೇಳಿದ್ನಲ್ಲ, ನಮ್ದು ಕಸ್ಟಮರು ಇನ್ನೊಂದು ಬೈಕ್ ತಂದಿದ್ದಾರೆ, ಒಂದು ಸಣ್ಣ ಸಣ್ಣದು ಏನೋ ಒಂದು ಚೇಂಜಸ್, ಅದೇ ಖಂಡಿತ ನಾವು ಮಾಡ್ಕೊಡ್ತೀವಿ.
ಇಷ್ಟು ಕಡಿಮೆಗೆ ಮಾಡೋದಕ್ಕೆ ಆಗುತ್ತಾ ಅಂತ? ಹಾ ಹೌದು, ಓಕೆ, ಹಾಂ ಹಾಂ ಹಾಂ
ಮತ್ತೆ ಅವರು ಇತ್ತಲ್ಲ, ನಮ್ದು ಆಲ್ರೆಡಿ ತ್ರೀ ಫೋರ್ ಗಾಡಿ ಬಿಟ್ಟಿದ್ದಾರೆ, ಅವ್ರು ನಮ್ ಜೆನ್ಯೂನ್ ಕಸ್ಟಮರ್ ಅದರಲ್ಲೂ ಖಂಡಿತ.
ಓಕೆ, ಎಸ್ ಎಸ್ ಎಸ್. ಈ
ಆ ತರ ಕಸ್ಟಮರ್ಸ್ ನಮಗ್ ತುಂಬಾ ಜನ ಇದ್ದಾರೆ ನಮ್ದು.
ನೋಡಿ, ಇಲ್ಲಿ ಫಿಫ್ಟಿ ರುಪೀಸಿಗೆ ಕೂಡ ವ್ಯಾಲ್ಯೂ ಇದೆ, ಐವತ್ತು ರೂಪಾಯಿ ಕೂಡ ವ್ಯಾಲ್ಯೂ ಇದೆ.
ಖಂಡಿತ ಖಂಡಿತ ಸರ್.
ಆಮೇಲೆ ನಿಮ್ಮ ಟೆಕ್ನಿಷಿಯನ್ ಕೂಡ ತುಂಬಾ ನೀಟಾಗಿ ಕ್ಲೀನಾಗಿ ಅದನ್ನ ಕೆಲವೊಂದು ಪಾರ್ಟ್ಸ್ಗಳನ್ನ ಬಿಚ್ತಾ ಇದ್ರು, ಮತ್ತೆ ಅದನ್ನ ಹಾಕ್ತಾ ಇದ್ರು.
ಹೌದೌದು, ಇಲ್ಲ ಇಲ್ಲ ಖಂಡಿತ.
ಈ ಈ ರೀತಿ ಯಾವ್ಯಾವ ರೀತಿ ಕೆಲಸ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಮುಂದೆ ಮಾತಾಡ್ತೀನಿ. ಅದಕ್ಕೂ ಮುಂಚೆ ಸರ್, ಈ ಈಗ ನಮ್ಮ ಕಡೆಯಿಂದ ನಮ್ಮ ಚಾನಲನ್ನು ನೋಡಿಕೊಂಡು ಒಂದಿಷ್ಟು ಜನ ವೀಕ್ಷಕರು ಇಲ್ಲಿಗೆ ಬರಬಹುದು ಅಥವಾ ನಿಮಗೆ ಕರೆ ಮಾಡ್ಬೋದು.
ಓಕೆ ಹ್ಮ್ ಖಂಡಿತ.
ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ.
ಓ
ನಮ್ಮ ವೀಕ್ಷಕರು ಬಂದರೆ ಅವ್ರಿಗೇನಾದ್ರು ಸ್ಪೆಷಲ್ ಡಿಸ್ಕೌಂಟನ್ನು ಕೊಡ್ತೀರಾ ಹೇಗೆ?
ಖಂಡಿತವಾಗ್ಲೂ ಇವ್ರು ಯೂಟ್ಯೂಬ್ ನೋಡಿ ಬಂದಿದ್ದ ಕಸ್ಟಮರ್ಗೆ ಹೆಗ್ಗದ್ದೆ ಟ್ವೆಂಟಿ ಹೆಗ್ಗದ್ದೆ ಟ್ವೆಂಟಿ ಅಂತ ಹೇಳಿದ್ರೆ ಓವರ್ ಆಲ್ ಬಿಲ್ ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸರ್.
ಹಾಂ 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 ಓ ನೋಡಿ, ಆ ಒಂದು ಕೂಪನ್ ಕೋಡನ್ನು ಬಳಕೆ ಮಾಡ್ಕೊಳ್ಳಿ. ಹೆಗ್ಗದ್ದೆ ಟ್ವೆಂಟಿ ಅಂತ ಇರುತ್ತೆ. ಗೊತ್ತಾಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಕೂಪನ್ ಕೋಡನ್ನು, ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಹಾಗೆ ಹೇಳಿದ್ರೆ ಅಥವಾ ಆ ಕೋಡನ್ನು ಹೇಳಿದ್ರೆ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟನ್ನು ಕೊಡ್ತೀರಾ.
ಖಂಡಿತ ಹಾ ಹೇಳಿದ್ರೆ ಖಂಡಿತ ಖಂಡಿತ.
ಈಗ ನಮ್ಮ ಬೈಕು ನಮ್ಮ ಮನೆಯಲ್ಲಿ ಇದ್ದಾಗ ನೀವು ಬಂದು ನೋಡಿ ಚೆಕ್ ಮಾಡಿ ತಗೋಬರ್ತೀರಾ, ನಿಮ್ಮ ಜಾಬ್ ಕಾರ್ಡ್ ಯಾವ ರೀತಿ ಓಪನ್ ಆಗುತ್ತೆ ಅಂತ?
ನಾರ್ಮಲ್ ಆಗಿ ನಾವು ಒಂದು ಮ್ಯಾನುವಲ್ ಎಂಟ್ರಿ ಅಂತ ಜಾಬ್ ಕಾರ್ಡ್ನ ಫಿಲ್ ಮಾಡ್ತೇವೆ.
ಓಕೆ,
ಮತ್ತೆ ನಮ್ಮ ಹತ್ರ ಟ್ಯಾಬ್ಸ್ ಇರುತ್ತೆ, ಇದರಲ್ಲೂ ನಾವು ಎಂಟ್ರಿ ಮಾಡ್ಕೊಂತೇವೆ. ಆದ್ರೆ ಸದ್ಯದ ಮಟ್ಟಿಗೆ ಹಾ ಸದ್ಯದ ಮಟ್ಟಿಗೆ ನಾವು ಅಲ್ಲಿ ಹೋದ್ರು ಕೂಡಲೇ ಜಾಬ್ ಕಾರ್ಡ್ ಅಂತ ಒಂದು ಕ್ಯಾರಿ ಮಾಡ್ತೇವೆ.
ವಿತ್ ಫೋಟೋಸ್ಗಳನ್ನು ತಗೊಂತೀರಾ ಅನ್ಸುತ್ತಲ್ವಾ? ಹಾಂ ಹಾಂ ಹಾಂ
ಅಲ್ಲಿ ಹೋದ್ರು ಕೂಡ ಅವ್ರ ಕಸ್ಟಮರ್ ಇದು ಡೀಟೇಲ್ಸ್ ಎಲ್ಲ ಫಿಲಪ್ ಮಾಡಿ ಜಾಬ್ ಕಾರ್ಡಲ್ಲಿ ಕಸ್ಟಮರ್ ಕಂಪ್ಲೇಂಟ್ಸ್ ಅಂತ ಇರುತ್ತೆ.
ಓಕೆ, ಓಕೆ.
ಅದರಲ್ಲಿ ನಾವು ನೀಟಾಗಿ ಕಸ್ಟಮರಲ್ಲಿ ಏನೆಲ್ಲ ಕಂಪ್ಲೇಂಟ್ಸ್ ಇದೆ ಎಲ್ಲ ನೀಟಾಗಿ ಬರ್ತದೆ.
ಓಕೆ.
ಹಾಗೆ ಒಂದು ರನ್ನಿಂಗ್ ಟೆಸ್ಟ್ ರನ್ನಿಂಗ್ ಟೆಸ್ಟ್ ಮಾಡಿ ಆದ್ಮೇಲೆ ನಮಗೆ ಈಗ ಏನೇನೆಲ್ಲ ಪ್ರಾಬ್ಲಮ್ಸ್ ಇದೆ ಗಾಡಿಯಲ್ಲಿ ಅದೆಲ್ಲ ಗೊತ್ತಾದ್ರ ಮೇಲೆ ನಾವು ಒಂದು ನೀಟ್ ಡೌನ್ ಆಗಿ ಬರಿತೇವೆ.
ಹಾಂ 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 ಓಕೆ ಓಕೆ
ಅಲ್ಲಾದ್ರ ಮೇಲೆ ಕಸ್ಟಮರಿಗೂ ಒಂದು ರೆಫರೆನ್ಸ್ ಆಗಿ ಹೇಳ್ತೇವೆ, ಇಷ್ಟು ಎಸ್ಟಿಮೇಟೆಡ್ ಆಗಬಹುದು ಅಂತ ಅಲ್ಲಿ.
ಹಾಂ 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 ಓಕೆ.
ಆಮೇಲೆ ಅಲ್ಲಿಂದ ಕಸ್ಟಮರ್ ಕನ್ಸೆಂಟ್ ತಗೊಂಡು ಅವ್ರದ್ದು ಒಂದು ಸೈನ್ ಎಲ್ಲ ಹಾಕ್ಸ್ಕೊಂಡು ಬಂದು ನಾವು ಟ್ಯಾಬಲ್ ಸಹ ಎಂಟ್ರಿ ಮಾಡ್ಕೊಳ್ತೇವೆ.
ಹ್ಞೂ ಹ್ಞೂ ಹಾಂ ಓಕೆ.
ಅದಾದ್ರ ಮೇಲೆ ಕಸ್ಟಮರ್ ಸರ್ವಿಸ್ ಸೆಂಟ್ರಿಗೆ ಗಾಡಿ ಬಂದ್ರ ಮೇಲೆ ನಾವಿಲ್ಲಿ ನೀಟಾಗಿ ಡಯಾಗ್ನೋಸ್ ಮಾಡಿ ಹಿಂದೆಯಿಂದ ಇದರಲ್ಲೂ ಆಪ್ಷನ್ ಇದೆ ಮ್ಯಾನುವಲ್ ಎಂಟ್ರಿಗೆ, ಇದರಲ್ಲೂ ಎಸ್ಟಿಮೇಷನ್ ಆಪ್ಷನ್ ಇದೆ.
ಓಕೆ. ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ.
ಇಲ್ಲಿ ನೀಟಾಗಿ ಈ ಗಾಡಿಯಲ್ಲಿ ಈಗ ಏನೇನು
ಈಗ ಈ ಗಾಡೀಲಿ ಏನಾಗಿರ್ಬೋದು ಸರ್ ನಾರ್ಮಲ್?
ಇದು ಈಗ ಆ್ಯಕ್ಚುಲಿ ಆಕ್ಸಿಡೆಂಟ್ ಆಗಿದೆ.
ಓಕೆ.
ಸೊ ರೈಟ್ ಸೈಡ್ ಇಲ್ಲಿ ಇರೋದು ಆಕ್ಸಿಲ್ ಎಲ್ಲ ಕಟ್ಟಾಯಿತು. ಸೊ ಇದ್ರ ನಾವು ಆಕ್ಸಿಲ್ ರೀಪ್ಲೇಸ್ ಮಾಡಬೇಕು.
ಓಕೆ ಓಕೆ ಹಾಂ ಹಾಂ ಓಕೆ.
ಅದಕ್ಕೆ ನಾವು ನೀಟಾಗಿ ಇದರಲ್ಲಿ ಬರ್ಕೊಳ್ತೇವೆ, ಆಕ್ಸಿಲ್ ರೀಪ್ಲೇಸ್ಮೆಂಟ್ ಇದೆ, ಏನೇನೆಲ್ಲ ಐಟಮ್ ಬೇಕು, ಲೇಬರ್ಸ್ ಏನು ಎಲ್ಲ ನೀಟಾಗಿ ನಾವು ಇದರಲ್ಲಿ ಬರ್ಕೊಂಡು ಆಮೇಲೆ ಕಸ್ಟಮರಿಗೆ ಒಂದು ಅಪ್ರೂವಲ್ಲಿ ಕಾಲ್ ಬ ಮಾಡ್ತೇವೆ.
ಹಾಂ ಓಕೆ. ಹಾಂ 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 ಓಕೆ ಓಕೆ.
ಅವರು ಓಕೆ ಇದೆಲ್ಲ ಇಷ್ಟೆಲ್ಲ ಆಗುತ್ತೆ ಓಕೆ ಅಂತ ಹೇಳಿದ್ರೆ ಒಂದು ಎಸ್ಟಿಮೇಟೆಡ್ ಹೇಳುತ್ತಲ್ಲ ಟೂ ತೌಸಂಡ್ ರುಪೀಸ್ ಆಗುತ್ತೆ ಅಂತ ಹೇಳಿದ್ರೆ ಅವರಿಗೆ ಅಪ್ರೂವಲ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ವೇಳೆ ಅವ್ರು ಅಪ್ರೂವಲ್ ಮಾಡಲ್ಲ, ಇಲ್ಲಿ ಕ್ಯಾನ್ಸಲೇಷನ್ ರೀಸನ್ ಕೊಡಬೇಕು.
ಹ್ಞೂ
ಅವ್ರು ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ, ನಾವು ಕ್ಯಾನ್ಸಲ್ ಮಾಡಿದ್ರೆ ಒಂದು ಮಾಡ್ತೇವೆ ಏನಂತ ಹೇಳಿದ್ರೆ, ನಾವೆಲ್ಲ ಐಟಮ್ ಹಾಕಿದ್ದು ಅವರು ಓಕೆ ಅಪ್ರೂವ್ ಮಾಡಿದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ವಾರಂಟಿ ಗ್ಯಾರಂಟಿ ಕೊಡ್ತೇವೆ.
ಓಕೆ ಓಕೆ ಹಾಂ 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 ಓಕೆ.
ಏನು ಸರ್ವಿಸ್ ಮಾಡಿತ್ತು ಅದ್ರ ಮೇಲೆ ವಾರಂಟಿ ಗ್ಯಾರಂಟಿ ಇರುತ್ತೆ.
ಓಕೆ ಓಕೆ
ಆದರೆ ಅವ್ರೀಗ ಏನೋ ಒಂದು ರೀಸನಿಂದ ಜಾಸ್ತಿ ಜನ ಬಜೆಟ್ ರೀಸನ್ನೇ ಕೊಡ್ತಾರೆ, ಬೇಡ ಅಂತ ಹೇಳ್ತಾರೆ. ಆಗ ನಾವು ಏನು ಮಾಡ್ತೇವೆ, ವಾರಂಟಿ ನಾವು ಫುಲ್ ಕ್ಲೈಮ್ ಮಾಡೋಕೆ ಆತಿಲ್ಲ ಇದರಿಂದ,
ಹಾಂ ಹಾಂ ಹಾಂ
ನಿಮಗೆ ಓಕೆ ಅಂತ ಹೇಳಿದ್ರೆ ನಾವು ಮಾಡ್ತೇವೆ, ಬಟ್ ವಾರಂಟಿ ಇರುವುದಿಲ್ಲ ಅದಕ್ಕೆ ಯಾವುದಕ್ಕೂ.
ಓಕೆ. ಹ್ಞೂ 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 ಹ್ಞೂ
ನಾವು ಹೇಳಿದ ಎಸ್ಟಿಮೇಷನ್ ಅವ್ರು ಪೂರಾ ಅಪ್ರೂವ್ ಮಾಡಿದ್ರೆ ವಾರಂಟಿ ಇರುತ್ತೆ.
ಹಾಂ ಓಕೆ ಓಕೆ ಓಕೆ.
ಎಲ್ಲ ಥರದ್ದು ಮಾಡ್ತೇವೆ. ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ನೀವು ಚೇತಕ್ ನೋಡ್ಬೋದು, ಅದು ಆಲ್ಮೋಸ್ಟ್ ಫೋರ್ಟಿ ಇಯರ್ಸ್ ಓಲ್ಡ್ ಗಾಡಿ.
ಹಾಂ forty years old.
ಹಾಂ, ಅದ್ರದ್ದು ಐಟಮ್ ಎಲ್ಲ ನಾವು ತುಂಬ ಆ್ಯಕ್ಚುಲಿ ಅದಕ್ಕೆಲ್ಲ ತುಂಬ ಟೈಮ್ ತಗೊಳ್ತೇವೆ, ಆಲ್ಮೋಸ್ಟ್ ಟೂ ಮಂತ್ಸ್ ತಗೊಳ್ತೇವೆ.
Okay okay. ಹ್ಞೂ ಹ್ಞೂ ಈಗ ಅದೇ ಅದೇ ವಿಚಾರಕ್ಕೆ ಬಂದೆ ನಾನು. ಈಗ ಒಂದು ನಾರ್ಮಲ್ ಒಂದು ಸರ್ವಿಸ್ ಅಂತ ಹೇಳಿದ್ರೆ ನೀವು ಎಷ್ಟು ಟೈಮ್ ತಗೊಂತೀರಾ? ಈಗ ನನಗೆ ಇವತ್ತು ಕೊಟ್ಟು ನಾಳೆ ಬರಬೇಕಾ, ಅಲ್ಲ ಇವತ್ತು ಮಧ್ಯಾಹ್ನನೇ ಡೆಲಿವರಿ ಸಿಗುತ್ತಾ, ಅಥವಾ ಇನ್ನೊಂದು ಮೂರ್ನಾಲ್ಕು ದಿನ ತಗೊಂತೀರಾ, ಹೆಂಗೆ ಅಂತ?
ಹಾಂ, ಇದು ಜನರಲ್ ಸರ್ವಿಸ್ ರಿಲೇಟೆಡ್ ಬಂದರೆ ನಿಮ್ಗೆ ಆಲ್ಮೋಸ್ಟ್ ನಾವು ಒಂದು general service two hundred C C ಒಳಗಿದ್ರೆ ಫೋರ್ ಅವರ್ಸಲ್ಲಿ ಕಂಪ್ಲೀಟ್ ಮಾಡ್ತೇವೆ.
ಓಕೆ. ಹಾಂ ಓಹೋ ಹೋ, ನಾಲ್ಕೇ ಗಂಟೆ.
ಫೋರ್ ಹಾಂ, ಆದರೆ ನಮ್ಮದು ಡೆಲಿವರಿ ಟೈಮ್ ಯಾವ ಥರ ಹೇಳುತ್ತೆ ಅಂತ ಹೇಳಿದ್ರೆ one day.
ಹಾಂ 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 One day. ಹಾಂ
Service time ನಮ್ಗೆ ಬೇಕೇ ಬೇಕು ಫೋರ್ ಅವರ್ಸ್.
ಫೋರ್ ಅವರ್ಸ್. ಹಾಂ
ಯಾಕಂದರೆ ಡೆಲಿವರಿ ಮಾಡೋಕ್ಕೆ ನಿಮ್ಗೆ ಇಲ್ಲಿ ಟ್ರಾಫಿಕ್ ಕಂಡೀಷನ್ ಎಲ್ಲ ನಮ್ಗೆ ತುಂಬ ಇದಾಗುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದಕ್ಕೋಸ್ಕರ ನಾವು ಕಸ್ಟಮರಿಗೆ ಈಗ ಗಾಡಿ ಪಿಕ್ ಮಾಡಿದಾಗ ಹೇಳೋದು ಟ್ವೆಂಟಿ ಟ್ವೆಲ್ ಅವರ್ಸಲ್ಲಿ ನಾವು ನಿಮ್ಗೆ ಗಾಡಿ ಡೆಲಿವರಿ ಮಾಡ್ತೇವೆ.
ಹ್ಞೂ ಹ್ಞೂ
ಬೆಳಿಗ್ಗೆ ಪಿಕ್ ಮಾಡಿದ್ರೆ ನಿಮ್ಗೆ ಸಂಜೆ ಗಾಡಿ ನಿಮ್ಮ ಹತ್ರ ಇರುತ್ತೆ, ಜನರಲ್ ಸರ್ವಿಸ್ ಆದರೆ ಮಾತ್ರ.
ಓಕೆ. ಎಸ್ ಎಸ್ ಓಕೆ. ಹಾಂ ಓಕೆ.
ಏನಾದರೂ ಮೇಜರ್ ಇಶ್ಯೂಸ್ ಇದ್ದರೆ, ಈಗ ಇಂಜಿನ್ ವರ್ಕ್ ಅಂತಲೇ ಹಿಡೀರಿ, ಇಂಜಿನ್ ವರ್ಕ್ ಅಂತ ಹಿಡಿದ್ರೆ ನಿಮಗೆ ಒನ್ ಡೇ ಅಲ್ಲಿ ನಾವು ಗಾಡಿ ಕೊಡ್ಲಿಕ್ಕೆ ಆಗೋದಿಲ್ಲ.
ಹಾಂ ಓಕೆ. ಹಾಂ ಹೌದು. ಹಾಂ
ನಾವು usually two to three days.
ಹ್ಞೂ
First day ಗಾಡಿನ ಫುಲ್ ಡಿಸ್ಮೆಂಟ್ಲ್ ಮಾಡಿದ್ರೆ, ಸೆಕೆಂಡ್ ಡೇ ನಾವು ಅದ್ರದ್ದು ಫುಲ್ ಎಸ್ಟಿಮೇಷನ್ ಕಸ್ಟಮರಿಗೆ ಕೊಟ್ಟು ಅಪ್ರೂವಲ್ ತಗೊಂಡು ಎಲ್ಲ ಐಟಮ್ನ ಲೇತಿಗೆಲ್ಲ ಹಾಕಿ, ಕೆಲವರು ರೀಬೋರ್ ಆಪ್ಷನ್ ಹೋಗ್ತಾರೆ, ಕೆಲವರು ಫುಲ್ ಪಿಸ್ಟನ್ನ ಹೊಸದಾಕಿ ಬಿಡಿ ಅಂತ ಹೇಳ್ತಾರೆ.
ಓಕೆ ಓಕೆ. ಹಾಂ ಹಾಂ ಓಕೆ. ಓಕೆ.
ಆಗ ಅವರು ಯಾವುದು ಅವ್ರ ಕಸ್ಟಮರ್ ಕಂಡೀಷನ್ ಮೇಲೆ ನಾವು ಹೇಳಿ ಗಾಡಿನ ಅಪ್ರೂವಲ್ ತಗೊಳ್ತೇವೆ.
ಹಾಂ ಹಾಂ ಎಸ್ ಎಸ್ ಎಸ್
ಅದಾದ್ಮೇಲೆ ನೆಕ್ಸ್ಟ್ ಅಸೆಂಬಲ್ ಮಾಡಿ ಒನ್ ಡೇ ರನ್ ಇಡ್ತೇವೆ ಗಾಡಿನ, ಎಲ್ಲೂ ಲೀಕೇಜ್ ಬರದೇ ಇರಲಿ, ಏನು ಪ್ರಾಬ್ಲಮ್ಸ್ ಬರದೇ ಇರಲಿ ಅಂತ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಯೂಶ್ವಲಿ ಇಂಜಿನ್ ವರ್ಕಿಗೆ ನಾವು ಟೂ ಡೇಸ್ ತಗೊಳ್ತೇವೆ.
ಓಕೆ.
ಒನ್ ಡೇ ನಾವು ಚೆಕ್ ಮಾಡಿ ಕಸ್ಟಮರಿಗೆ ಗಾಡಿ ಡೆಲಿವರಿ ಮಾಡ್ತೇವೆ.
ಓಕೆ.
ಇದು ಬಂದು ಜನರಲ್ ಸರ್ವಿಸು ವಿತ್ ಗಾಡಿ ದಮ್ ಕಟ್ತಾ ಇರೋ ಇಶ್ಯೂ.
ಹಾಂ ಓಕೆ.
ಸೊ ಅದು ರಿಸಾಲ್ವ್ ಆಗ್ತಾ ಇದೆ, ಸರ್ವಿಸ್ ಮುಗ್ದಿದೆ.
ಓಕೆ. ಹಾಂ ಹಾಂ
ಇದು ಬಂದು ಫೋರ್ಕ್ ಲೀಕೇಜು ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ.
ಹಾಂ
ಇದು ಬಂದು F Z two five engine work.
Okay. ಓ, ಫುಲ್ ಇಂಜಿನೇ ಬಿಚ್ಚಿಬಿಟ್ಟಿದ್ದೀರಾ?
ಇದು ಫುಲ್ ಇಂಜಿನೇ ಬಿಚ್ಬಿಟ್ಟಿದೀವಿ. ಇದು ಈಗ ಕಂಪ್ಲೀಟ್ ನಾಳೆ ರೆಡಿ ಆಗುತ್ತೆ.
ಓಕೆ
ಫುಲ್ ನಾಳೆ ರೆಡಿಯಾಗಿ ಈವ್ನಿಂಗ್ ಕಸ್ಟಮರ್ ಕೈಯಲ್ಲಿ ಇರುತ್ತೆ ಗಾಡಿ.
ಓಕೆ.
ಇದು ಖಂಡಿತವಾಗ್ಲು ಆಲ್ರೆಡಿ ಲೇತಿಂದ ಐಟಮ್ ಬಂದಿದೆ.
ಇದು ಒಂದು ಟೂ ಡೇಸಲ್ಲಿ ರೆಡಿ ಆಗುತ್ತೆ. ಓಕೆ. ಹಾಂ ಹಾಂ
ಇದನ್ನ ಇನ್ನು ನಾಳೆ ಅಸೆಂಬಲ್ ಮಾಡಿ ಕಂಪ್ಲೀಟ್ ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ well trained, I T I ಡಿಪ್ಲೊಮಾದವ್ರನ್ನ ನಾವು ಜಾಸ್ತಿ ಫೋಕಸ್ ಮಾಡ್ತೀವಿ.
ಓಕೆ okay. ಹಾಂ ಹಾಂ
ಮತ್ತೆ ಅವ್ರನ್ನು ಮತ್ತೆ ಒಂದು ಟ್ರೈನಿಂಗ್ ಸೆಷನ್ ಕೊಟ್ಟೆ ನಾವು ಇದು ಮಾಡೋದು.
ಓಕೆ ಓಕೆ.
ಇದು ಬಂದು ಜನರಲ್ ಸರ್ವಿಸು.
ಬುಲೆಟ್ ಕೂಡ ಸರ್ವಿಸ್ ಆಗುತ್ತೆ ಇಲ್ಲಿ.
ಇದು ಬ ಹಾ ಖಂಡಿತ ಸರ್, ಖಂಡಿತ.
ಓಕೆ, ನೋಡಿ ಇಲ್ಲಿ ಬುಲೆಟ್ ಬೈಕ್ ಇದೆ.
ಇವಾಗ ಮಧ್ಯಾಹ್ನ ಬಂದಿದ್ದು, ಆ, ಇದು ಅವ್ರಿಗೆ ನಾಳೆ ಆಫೀಸ್ ಇದೆ ಅಂತೆ.
ಹಾಂ ಹಾಂ ಈ ಈಗ ಏನೆಲ್ಲ ಏನಾದರೂ ಫ್ರೀ ಇರುತ್ತಾ ಸರ್? ಈಗ ಸರ್ವಿಸ್ ಅಂದ ತಕ್ಷಣ ನಮ್ಮಲ್ಲಿ ಇರುತ್ತೆ, ವಾಷಿಂಗ್ ಫ್ರೀ ಮಾಡ್ಕೊಡ್ತೀವಿ, ಹಿಂಗೆಲ್ಲ ಇರುತ್ತೆ.
ಖಂಡಿತ ಸರ್.
ನಿಮ್ಮಲ್ಲಿ ಏನು ಫ್ರೀ ಇದೆ ಅಂತ?
ಜನರಲ್ ಸರ್ವಿಸ್ ಅಲ್ಲಿ ವಾಷಿಂಗು, Polishing, ಚೈನ್ ಲೂಬು ಪ್ರತಿಯೊಂದು ನಾವು ಅದೆಲ್ಲ ಎಕ್ಸ್ಟ್ರಾನೇ ಬರುತ್ತೆ.
ಹಾಂ ಹಾಂ
ಈಗ ನೋಡಿ, ಎಲ್ಲೇ ಹೋಗಿ ನೀವು ಚೈನ್ ಲೂಬ್ ಮಾಡಿಸಿ ಅದು ಐವತ್ತು ರೂಪಾಯಿ ಚಾರ್ಜ್ ಮಾಡೋದು ಬರೀ ಚೈನ್ ಲೂಬಿಗೆ.
ಹೌದು ಹೌದು,
ನಾವು ಎಲ್ಲಾನು ಸರ್ವಿಸ್ ಅಲ್ಲೇ ಇನ್ಕ್ಲೂಡ್ ಮಾಡಿ ಕೊಡ್ತೀವಿ.
ಫ್ರೀ ಅದು.
Free pickup drop free sir.
okay, ಪಿಕಪ್.
ಒಂದು ಲೊಕೇಶನ್ ಇಂದ ಒಂದು ಲೊಕೇಶನ್ ನಮ್ಗೆ ಅಲ್ಲೇ ಇಲ್ಲೇ ಅಂತಲ್ಲ, ಟೆನ್ ಕಿಲೋಮೀಟರ್ ರೇಡಿಯಸ್ ಎಲ್ಲಿ ಬೇಕಾದ್ರು ಸರ್, ಎಲ್ಲಿಂದ ಬೇಕಾದ್ರೂ ಪಿಕ್ ಮಾಡ್ತೀವಿ, ಎಲ್ಲಿಂದ ಬೇಕಾದ್ರೂ ಡೆಲಿವರಿ ಕೊಡ್ತೀವಿ.
ಹಾಂ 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 ಎಸ್ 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 ನೋಡಿ ವೀಕ್ಷಕರೇ, ಟೂ ವೀಲರ್ ಬೈಕ್ ಸರ್ವಿಸ್ ಇದ್ರೆ ನಿಮ್ಮ ಮನೆಗೆ ಪಿಕಪ್ ಡ್ರಾಪ್ ಫ್ರೀ ಆಗಿರುತ್ತೆ. ವಾಶ್ ಮಾಡೋದಿರ್ಬೋದು, ಅದಕ್ಕೆ Polishing ಮಾಡೋದಿರ್ಬೋದು, ಚೈನ್ ಲುಬ್ರಿಕೇಟ್ನ ಯೂಸ್ ಮಾಡೋದಿರ್ಬೋದು, ಪ್ರತಿಯೊಂದು ಕೂಡ ಫ್ರೀ ಆಗಿರುತ್ತೆ ಇಲ್ಲಿಗೆ ಬಂದರೆ.
ಖಂಡಿತ
ಅಥವಾ ಈ ವಾಹಿನಿಯ ವಿಡಿಯೋವನ್ನು ನೋಡಿಕೊಂಡು ನೀವು ಇವ್ರಿಗೆ ಕಾಲ್ ಮಾಡಿದ್ರೆ ನಿಮ್ಗೆ ಕಂಪ್ಲೀಟಾಗಿ ಫ್ರೀ ಆಗಿ ಕೊಡ್ತಾರೆ. ಸರ್, ಈ ಸ್ಪಾನರ್ ಡೋರ್ ಅನ್ನುವಂಥ ಒಂದು ಸಂಸ್ಥೆ ಹುಟ್ಟಿದ್ದು ಹೆಂಗೆ, ಮತ್ತೆ ಇದರ ಜರ್ನಿ ಕತೆ ಏನು ಅಂತ ಒಂದು ಸಣ್ಣದಾಗಿ ಹೇಳ್ಬೋದಾ?
ಖಂಡಿತ. ಓಕೆ, ಹಾ ಖಂಡಿತ ಸರ್.
ಓಕೆ
ಆಕ್ಚುಲಿ ನಾನು ತುಂಬಾ ಟೈಮಿಂದ ನಾನು ಪಿ ಯು ಸಿಲೇ ಗಾಡಿ ಕಲ್ತಿದ್ದೆ.
ಓಕೆ <laughs> ಓಕೆ
ಇದೆಲ್ಲ ತೋರಿಸ್ಬಿಡಿ, ಹದಿನೆಂಟು ಆಗಿರಲ್ಲ ಆಗ ಅಲ್ಲ, ಆಗೆಲ್ಲ ಗಾಡಿ ಓಡಿಸ್ತಿದ್ದೆ.
ಓಕೆ
ಆ, ಏನಂದ್ರೆ ತುಂಬಾ ಸರ್ ನಮ್ದು ಸರ್ ನಿಮ್ಗೆ ಮೇನ್ ಹೇಳುದ್ ನೆನಪಾಯ್ತು, ನಮ್ದು ಆರ್ ಎಸ್ ಎನೇ main.
ಹಾಂ Okay ಹಾಂ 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 ಓ, ಈಗ ದಾರಿ ಮಧ್ಯದಲ್ಲಿ ಗಾಡಿ ಹಾಳಾದ್ರೆ ಅಲ್ಲಿಗೆ ಬಂದೇ ಪಿಕ್ ಮಾಡ್ತೀರಾ?
R S A ಇದೆ ಖಂಡಿತವಾಗ್ಲು. ದಾರಿ ಮಧ್ಯದಲ್ಲಿ sir twenty four into seven sir, ಎಲ್ಲೇ ಗಾಡಿ ಹಾಳಾಗ್ಲಿ ಖಂಡಿತವಾಗ್ಲು ಆರ್ ಎಸ್ ಎ ಕೊಡ್ತಾ ಇದೀವಿ.
ಓಕೆ. ಹಾಂ ಹಾಂ
ನಮ್ದು ನಾನ್ ನಾನು ಕಾಲೇಜಲ್ಲಿ ಓದ್ಬೇಕಾದ್ರೆ ಮತ್ತೆ ನಾನು ಬೆಂಗಳೂರಿಗೆ ಬಂದಾಗ ತುಂಬಾ ಪ್ರಾಬ್ಲಮ್ ಸ್ಟ್ರಗಲ್ ಮಾಡಿದೀನಿ ಸರ್.
ಹಾಂ ಓಕೆ.
ಗಾಡಿ ದಾರಿ ಮಧ್ಯೆ ಹಾಳಾದಾಗ ಎಷ್ಟು ದೂರ ಸರ್, ನಾರ್ಮಲ್ ಗಾಡಿ ಪಂಚರ್ ಆಯ್ತು ಹೈವೇಲಿ ಎಲ್ಲೋ ಏನೋ ಮಾಡ್ಬೋದು, ಬುಲೆಟ್ ಅಲ್ಲ ಸರ್ ದೂಡಕ್ಕೂ ಆಗಲ್ಲ, ಹೌದಲ್ವಾ?
ಹಾಂ ಹಾಂ ಹ್ಞೂ ಹೌದು ಹೌದು ಹೌದು.
ಖಂಡಿತ ಸರ್, ನಮ್ದು ಫೋಕಸ್ಸು ಅದ್ರ ಮೇಲೆ, ಆರ್ ಎಸ್ ಎ ಆ ಥರದ್ರ ಮೇಲೆ ನಾನು ತುಂಬಾ ಸ್ಟ್ರಗಲ್ ಪಟ್ಟು ಬಂದು ಇದ್ರದ್ದೇ ನಾನು ಡಿಪ್ಲೊಮೊ ಮೆಕ್ಯಾನಿಕಲ್, ಅವನು ಆಟೋಮೊಬೈಲ್ ಮೆಕ್ಯಾನಿಕಲ್, ಟೆಕ್ನಿಕಲ್ ನಿಮ್ಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ.
ಹಾಂ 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 ಹೌದು.
ನಮ್ದೇ ಆಲ್ರೆಡಿ ಒಂದು ಗ್ಯಾರೇಜ್ ಇತ್ತು ಊರಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ
ನಾವು ಇದ್ರ ಬಗ್ಗೆ ಒಂದು ಅಂದ್ರೆ ಬೆಂಗಳೂರಲ್ಲಿ ಆಗ್ತಿರೋ ಒಂದು ಸ್ಟ್ರಗಲ್ ಬಗ್ಗೆ ನಾವು ಒಂದು ಒಂದು ಇದ್ರ ಬಗ್ಗೆ ಒಂದು ಹಿಂಗೆ ಮಾತಾಡ್ತಾ ಪಾರ್ಟಿ ಗೇಟಿ ಟೈಮಲ್ಲಿ ಹಿಂಗೆ ಮಾತಾಡ್ತಾ ಎಲ್ಲರ ತಲೆಯಲ್ಲೂ ಬಂತು ಖಂಡಿತವಾಗ್ಲು.
ಶುರು ಮಾಡಿದ್ದು. ಹಾಂ, ಈಗ ಈಗ ಹಂಗೆ ಶುರು ಮಾಡಿದ್ರಿ.
ಹಾ
ಈಗ ಈ ಶುರು ನಮ್ಮ ವಾಹಿನಿಯಲ್ಲಿ ಬರ್ತಾ ಇದೆ.
ಹೌದು ಸರ್,
ಈಗ ಯಾರಾದರೂ ನಮ್ಮ ಕಾರ್ಯಕ್ರಮನ ನೋಡಿದವರು ನಮ್ಮೂರಲ್ಲೂ ಸ್ಪಾನರ್ ಡೋರ್ ಅಂತ ಒಂದು ಫ್ರಾಂಚೈಸಿನ ನಾನು ಮಾಡ್ತೀನಿ, ನಾನೊಂದು ಔಟ್ಲೆಟ್ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಅವಕಾಶ ಇದೆಯಾ ಸರ್?
ಖಂಡಿತ ಕೊಡ್ತೀವಿ ಸರ್, ಖಂಡಿತವಾಗ್ಲೂ ಕೊಡ್ತೀವಿ.
ಓಕೆ. ಹಾಂ ಓಕೆ.
ನಮ್ಮಲ್ಲಿ ಎರಡು ತರ ಇದೆ, FOFO FOCO, franchisee owned franchisee operation ಅಂತ ಒಂದು ಬರುತ್ತೆ, ಇನ್ನೊಂದು ಫ್ರಾಂಚೈಸಿ ಓನ್ಡ್ ಕಂಪನಿ ಆಪರೇಷನ್ ಅಂತ ಒಂದು ಬರುತ್ತೆ.
ಹಾಂ ಓಕೆ. ಹಾಂ ಹಾಂ
ಸೊ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಅದ್ರದ್ದು ಡೀಟೇಲಿಂಗ್ ನಾನು ಕಂಪ್ಲೀಟ್ ನಿಮ್ಗೆ ಅದು ಇದರಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ.
ಹಾಂ ಹಾಂ ಓಕೆ.
ಆದ್ರೆ ನಮ್ದು ಕಾಂಟ್ಯಾಕ್ಟ್ ನಂಬರ್ ಏನಿದೆ ಅದು ಅದ್ರಲ್ಲಿ ನಾನು ನಿಮ್ಗೆ ಖಂಡಿತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ, ಅದ್ರ ಬಗ್ಗೆ ಕೊಟ್ಟಿರ್ತೀನಿ
ಹಾಂ ಹಾಂ ಈಗ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಯಾರಾದರೂ ಫ್ರಾಂಚೈಸಿ ತಗೋಬೇಕು, ಇವರ ಸ್ಪಾನರ್ ಡೋರನ್ನು ನಿಮ್ಮೂರಲ್ಲಿ ಫ್ರಾಂಚೈಸಿ ಆಗಿ ನಾನೊಂದು ಔಟ್ಲೆಟ್ ಅನ್ನು ಸ್ಟಾರ್ಟ್ ಮಾಡ್ತೀನಿ ಅಂದ್ರೂ ಕೂಡ ಇಲ್ಲಿ ಇದಕ್ಕೆ ಸಪೋರ್ಟಿಂಗ್ ಇದ್ದಾರೆ. ಸೊ ಹಂಗಾಗಿ ಇವರಿಗೆ ಕಾಂಟ್ಯಾಕ್ಟ್ ನೀವು ಮಾಡ್ಬೋದು.
ಖಂಡಿತ.
ಸಾಧಾರಣ ಎರಡು ವರ್ಷದಿಂದ ಇಲ್ಲೇ ಬೈಕ್ ನನ್ನ ಸರ್ವಿಸಿಗೆ ಕೊಡ್ತಾ ಇದ್ದೀನಿ.
ಹಾಂ
ಸೊ ಮುಂಚೆ ಇಲ್ಲೇ ಯಲಹಂಕ ಸ್ಟೋರೇಜ್ ಇತ್ತು.
ಹಾಂ
ಸೊ ನಂದು ಎಫ್ ಝೆಡ್ ಬೈಕ್ ಇದೆ. ಸೊ ಎವ್ರಿ ಟೈಮ್ ನಾನು ಇಲ್ಲೇ ಬಂದಾಗ ನೀಟಾಗಿ ಎಲ್ಲ ಸರ್ವಿಸ್ ಮಾಡಿ ಕೊಡ್ತಾರೆ ಇವ್ರದ್ದು ಟೆಕ್ನಿಷಿಯನ್ ಎಲ್ಲ.
ನಿಮ್ಗೇನು ಕಂಪ್ಲೇಂಟ್ಸು ಆ ಥರ ಏನಿಲ್ಲ?
ಅಲ್ಲ, ಕಂಪ್ಲೇಂಟ್ಸ್ ಏನೂ ಇಲ್ಲ, ಯಾಕಂದರೆ ಇವ್ರದ್ದೇ ಒಂದು ಮೊಬೈಲ್ ಅಪ್ಲಿಕೇಶನ್ ಇದೆ, ಇನ್ ಹೌಸ್ ಬಿಲ್ಟ್ ಅಪ್ಲಿಕೇಶನ್.
ಹಾಂ
ಸೊ ಇವ್ರದ್ದು ಏನೋ ಮೈನರ್ ಡೀಟೇಲ್ಸಿಂದ ಏನಾರು ಇರಲಿ ಅಲ್ಲ, ಅಷ್ಟು ಮೊಬೈಲ್ ಅಪ್ಲಿಕೇಶನ್ ನಾವು ಟ್ರ್ಯಾಕ್ ಮಾಡ್ಬೋದು.
ಹಾಂ
ಸೊ ಏನೇ ಒಂದು ಹೊಸ ಪಾರ್ಟ್ಸ್ ಏನಾದ್ರು ಆ್ಯಡ್ ಮಾಡೋದಿದ್ರೆ ಅದಷ್ಟು ಮೊಬೈಲ್ ಆ್ಯಪಲ್ಲೇ ಅಪ್ಡೇಟ್ ಆಗ್ತಾ ಇರುತ್ತೆ.
ಹಾಂ ಹಾಂ ಹಾಂ
ಸೊ ಏನಿದೆ ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಹಾಂ ಈಗ ಈಗ ನೀವು ಯಲಹಂಕದಲ್ಲಿ ಕೊಟ್ಟಿದ್ದು ಅಂತ ಹೇಳಿದ್ರಿ, ಇವತ್ತು ನೀವು ನಾಗರಬಾವಿಲಿ ಇದ್ದೀರಲ್ಲ, ಕಾರಣ?
ಹೌದು. ಸೊ ಮುಂಚೆ ಇವ್ರದ್ದೊಂದು ಯಲಹಂಕ ಸ್ಟೋರೇಜ್ ಇತ್ತು. ಸೊ ಯೂಶಲಿ ಎರಡು ವರ್ಷದಿಂದ ನಾ ಅಲ್ಲೇ ಇದ್ದಿದ್ದೆ.
ಹಾಂ
ಸೊ ಆಗ್ತಾ ಆಗ್ತಾ ನೋಡ್ತಾ ನೋಡ್ತಾ ಇದು ಗ್ರೋ ಆಗಿದೆ ಸ್ಪ್ಯಾನರ್ ಡೋರ್ ಈಗ. ಸೊ ಈಗ ಈಗ ಹೊಸದ ಬ್ರಾಂಚ್ ರಾಜಾಜಿನಗರಲ್ಲಿ ಓಪನ್ ಆಗಿದೆ.
ಓಕೆ. ಹಾಂ ಹಾಂ
ಸೊ ಅದೇ ನಾವು ಇಲ್ಲಿಗ ನಮಗೂ ಈಗ ಸುಲಭ ಆಗಿದೆ. ನಮ್ಮ ಮನೆ ಇರೋದೀಗ ನಾವು ರಾಜಾಜಿನಗರ ಹತ್ರ ಶಿಫ್ಟ್ ಆಗಿದ್ದೀವಿ. ಸೊ ನಾಗರಬಾವಿ ಏನಾಗಿದೆ ನಮ್ಗೆ ಈಗ ಹತ್ರ ಆಗಿದೆ.
ಹಾಂ ಹಾಂ ಈಗ ನಮ್ಮ ಕಾರ್ಯಕ್ರಮ ನೋಡೋರು ಯಾರು ಬೇಕಾದರೂ ಇಲ್ಲಿಗೆ ಆರಾಮಾಗಿ ತಂದು ಕೊಡ್ಬೋದಾ ಸರ್ ಬೈಕನ್ನು?
ಸೊ ಅಲ್ಲಿಗೆ ಈಗ ನಾವು ಇದು ಮಾಡ್ತೀವಿ. ಡೆಫಿನೆಟ್ಲಿ ಕೊಡ್ಬೋದು.
ಹಾಂ
ಇದು ಫುಲ್ ಟ್ರಸ್ಟೆಡ್ ಇದಾಗಿದೆ ಈಗ.
ಹಾಂ ಹಾಂ
ಸೊ ನಾನು ನನ್ನ ಫ್ರೆಂಡ್ಸಿಗೆಲ್ಲ ಇಲ್ಲೇ ರೆಕಮೆಂಡ್ ಮಾಡೋದು.
ಓಕೆ ಓಕೆ, ನಿಮ್ಗೆ ಖುಷಿ ಇದೆ?
ಹಾಂ, ಹಂಡ್ರೆಡ್ ಪರ್ಸೆಂಟ್.
ಓಕೆ, ಇವ್ರು ಹಾಕೋ ಮೆಟೀರಿಯಲ್ ಇರ್ಬೋದು, ಮತ್ತು ಅವ್ರ ಸರ್ವೀಸು, ಈಗ ಒಂದು ಇಂಜಿನಿಯರ್ ಆದರೂ ಕೂಡ ಅವ್ರು ಕರೆಕ್ಟಾಗಿರಬೇಕು.
ಹೌದು,
ಸೊ ಇಲ್ಲಿರುವಂಥ ಟೆಕ್ನಿಷಿಯನ್ ಎಲ್ಲ ಪಕ್ಕ ಇದ್ದಾರಾ?
ಹಾಂ, ಡೆಫಿನೆಟ್ಲಿ ಎಲ್ಲ ವೆರಿಫೈಡ್ ಟೆಕ್ನಿಷಿಯನ್ಸ್ ಇಲ್ಲೇ.
ಹಾಂ
ಸೊ ಲೈಕ್ ಎಲ್ಲ ಆಮೇಲೆ ವೆರಿಫೈಡ್ ಪಾರ್ಟ್ಸ್ ಯೂಸ್ ಮಾಡ್ತಾರೆ ಎಲ್ಲ ಕಂಪನಿದೆ.
ಹಾಂ ಹಾಂ ಪ್ರೈಸ್ ಹೆಂಗಿದೆ ಸರ್ ಇವ್ರದ್ದು?
ಪ್ರೈಸ್ ಯೂಸ್ ಈಗ ಎಲ್ಲರದು ನಮ್ದು ಸಿಂಪಲ್ ಇದೆ, ಏನು ಎಕ್ಸ್ಪೆನ್ಸಿವ್ ಏನಿಲ್ಲ. ಸೊ ಕಾಮನ್ ಪೀಪಲಿಗೆ ಎಷ್ಟಾಗಬೇಕು ಅಷ್ಟೇ ಪ್ರೈಸ್ ಮಾಡ್ತಾರೆ, Budget friendly.
ಬಜೆಟ್ ಫ್ರೆಂಡ್ಲಿ. ಈ ಜರ್ನಿ ಇವತ್ತು ಇಲ್ಲಿಗೆ ತಂದು ನಿಲ್ಸಿದ್ದ ನಿಮ್ಮನ್ನ ಅವತ್ತಿನ ಒಂದು ಯೋಚನೆ?
ಹೌದು, ಅವತ್ತಿನ ಒಂದು ಸ್ಟ್ರಗಲ್ ಸರ್.
ಓಕೆ
ಮತ್ತೆ ಅಷ್ಟೇ ಸಪೋರ್ಟ್ ಸಪೋರ್ಟಿವ್ ಆಗಿ ನಂದು ಆರು ಜನ ಪಾರ್ಟ್ನರ್ಸ್ ಇದ್ದಾರೆ ಸತ್.
ಓಕೆ
ಅಂದ್ರೆ ನಾವು ಒಂದು ಈ ಟಾಪಿಕ್ ಸ್ಟಾರ್ಟ್ ಮಾಡಿದ್ದು ಆಕ್ಚುಲಿ ಒಂದು ಕಾಮಿಡಿಯಿಂದ ಇರ್ಬೋದು, ಆದ್ರೆ ಎಂಡ್ ಇಲ್ಲಿಗೆ ಬಂದು ನಿಂತಿದೆ ನೋಡಿ.
ಹಾಂ, ಓಕೆ ಓಕೆ ಇಲ್ಲ
ನಾವು ಅದು ಅಷ್ಟು ಸ್ಟ್ರಗಲ್ ನ ನಾವು ಆಕ್ಚುಲಿ ಒಂದು ಫೇಸ್ ಮಾಡಿರೋದ್ರಿಂದ ನಾವು ಅದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು ಈ ಲೆವೆಲ್ಗೆ ಬಂದು ನಿಂತಿದೀವಿ.
ಹಾಂ ಹಾಂ ನೋಡಿ ಇಲ್ಲಿ ಇಷ್ಟೊಂದು ಬೈಕ್ಗಳಿದೆ. ನಾವೇ ಶೂಟ್ ಮಾಡ್ಬೇಕಾದ್ರೆ ಒಂದು ಎರಡು ಮೂರು ಸಲ ಕಟ್ ಮಾಡಿದ್ವಿ, ಯಾಕಂದ್ರೆ ಅಲ್ಲೆಲ್ಲ ನೋಡಿ ಅಲ್ಲಿ ಜನ ಬರ್ತಾ ಇದ್ದಾರೆ, ಇಲ್ಲೂ ಬಂದು ಎಲ್ಲ ಪಿಕ್ ಮಾಡ್ತಾ ಇದ್ದಾರೆ. ಇದು ಸಂಜೆ ಸಮಯ ಆದ್ರಿಂದ ಎಲ್ರಿಗೂ ಡೆಲಿವರಿ ಕೊಡುವಂತ ಟೈಮ್ ಇದು.
ಹಾ ಖಂಡಿತ ಸರ್.
ಸೊ ಹಂಗಾಗಿ ಇಲ್ಲೇ ನೀವು ನೋಡ್ಬೋದು ಎಷ್ಟು ಜನ ಇಲ್ಲಿಗೆ ಬಂದು ಟೂ ವೀಲರ್ ಅನ್ನ ಸರ್ವಿಸ್ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ, ಅಂದ್ರೆ ನಿಮ್ಗೆ ಬೇರೆ ಕಡೆ ಆಗುವಂತ ಕಾಸ್ಟ್ ಅಲ್ಲಿ ಒಂದು ಅರ್ಧ ಬಜೆಟ್ ಅಲ್ಲಿ ಇಲ್ಲಿ ಸರ್ವಿಸ್ ಆಗುತ್ತೆ ಅಂತ ನಾನು ಅನ್ಕೊಂತೀನಿ.
ಹಾ ಖಂಡಿತ ಸರ್. ಇದು ಒಂದು ಜನರಲ್ ಸರ್ವಿಸ್ ಅದ್ರ ಮೇಲೆ ವಾಶ್ ಮಾಡ್ಕೊಡ್ತೀವಿ.
ಓಕೆ,
ನೀವು ಬರೀ ವಾಶಿಗೆ ಬೇಕಾದ್ರೂ ಬರ್ಬೋದು ಇಲ್ಲಿಗೆ ಸರ್, ಖಂಡಿತ.
ಇಲ್ಲಿಗ ಈಗ ಸರ್ವಿಸೇ ಮಾಡ್ಬೇಕು ಅಂತಿಲ್ಲ,
ಹಾ ಸರ್ವಿಸ್ ಮಾಡ್ಬೇಕಂತ ಇಲ್ಲ, ವಾಷಿಂಗ್ ಅಲ್ಲೂ ನಿಮಗೆ ಚೈನ್ ಲೂಬು Polishing ಎಲ್ಲ ಫ್ರೀ.
ಎಲ್ಲ ಫ್ರೀ.
ಖಾಲಿ ವಾಷಿಂಗ್ ಬಂದ್ರು
ಓಕೆ, ಖಾಲಿ ವಾಷಿಂಗ್ ಮಾತ್ರ ಬೇಕಾದ್ರೂ ಇಲ್ಲಿಗೆ ಬಂದು ಮಾಡ್ಕೊಂಡು ಹೋಗ್ಬೋದು.
ಖಂಡಿತ ಸರ್. ಗಾಡಿಲಿ ಒಂದು ಚಿಕ್ಕ ನಟ್ಟು ಹಾಕ್ಬೇಕಂದ್ರು ಇಲ್ಲಿಗೆ ಬನ್ನಿ ಸರ್, ಪ್ರತಿಯೊಂದಕ್ಕೂ ನಾವು ಸಪೋರ್ಟ್ ಮಾಡ್ತೀವಿ, ಅದಕ್ಕೆಲ್ಲ ಚಾರ್ಜಸ್ ಇಲ್ಲ
ಓಕೆ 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 ನೋಡಿ ವೀಕ್ಷಕರೇ, ಇಲ್ಲಿ ವಾಷಿಂಗ್ ಕೂಡ ನೀವು ಬರ್ಬಹುದು. ಅಂದ್ರೆ ಸರ್ವಿಸ್ ಮಾಡ್ಬೇಕಂತಿಲ್ಲ, ನಾರ್ಮಲ್ ಆಗಿ ವಾಷಿಂಗ್ ಅಂದ್ರೆ ಇಲ್ಲಿ ವಾಷಿಂಗ್ ಕೂಡ ಮಾಡ್ತಾರೆ ನೋಡಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಇದನ್ನ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಗೆ ಆಲ್ಮೋಸ್ಟ್ ಆಲ್ ಕೆಲವೊಂದು ಫ್ರೀ ಆಗಿ ಸಿಗುತ್ತೆ, ಕೆಲವೊಂದು ಮಾರ್ಕೆಟ್ ಅಲ್ಲಿ ಇರೋ ಪ್ರೈಸ್ ಗಿಂತ ಕಡಿಮೆ ರೇಟ್ ಅಲ್ಲಿ ಇವ್ರು ಮಾಡ್ಕೊಡ್ತಾರೆ. ಆಮೇಲೆ ನಿಮ್ಗೆ ಪ್ಲೇ ಸ್ಟೋರ್ ಅಲ್ಲಿ ಇವರ ಆ್ಯಪ್ ಇದೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.
ಸರ್, ಖಂಡಿತ
ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಏನು ಗೊತ್ತಾಗಿಲ್ಲ ಅಂದ್ರೂ ಇವ್ರಿಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ.
ಖಂಡಿತ sir.
ಇಲ್ಲ ನಿಮ್ಮ ಬೈಕ್ ಕೊಡೋ ಮುಂಚೆ ನೀವು ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ನಿಮ್ಮ ಡೀಟೇಲ್ಸ್ ಅನ್ನ ಹಾಕಿದ್ರೆ ಇವರೇ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ಮಲ್ಲಿ ಪಿಕ್ ಕೂಡ ಮಾಡ್ಕೊಂತಾರೆ ಬೈಕನ್ನ.
Even ಬೇಸಿಕ್ ಸೆಟ್ use ಮಾಡೋರಿಗೆ ಆ್ಯಪ್ ಏನು ಇನ್ಸ್ಟಾಲ್ ಮಾಡ್ಲಿಕ್ಕಾಗಲ್ಲ ಅಂತವ್ರಿಗೆ ನಾವು ಮ್ಯಾನ್ಯಲಿ ನಮ್ಮ ಹತ್ರನೇ ಟ್ಯಾಬ್ ಇದೆ, ಪ್ರತಿಯೊಂದು ಫೆಸಿಲಿಟಿ ಸರ್.
ಹಾ ಓಕೆ ಹಾ ಹಾ
ಅಲ್ಲಿಂದ ಆಗದೆ ಇದ್ದವ್ರು, ಈಗ ಕೆಲವರು ಫಿಫ್ಟಿ ಪ್ಲಸ್ ಇದ್ದವರೆಲ್ಲ ಬೇಸಿಕ್ ಸೆಟ್ ಯೂಸ್ ಮಾಡ್ತಾರೆ ಈಗಳು, ಅಂತವ್ರಿಗೆಲ್ಲ ನಾವು ಮ್ಯಾನ್ಯಲಿ ಅಪ್ಲೋಡ್ ಮಾಡಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಅವರಿಗೆ ಅದ್ರ ನಾವು ಫೋನ್ ಮುಖಾಂತರ ನಾರ್ಮಲ್ ಮೆಸೇಜ್ ಮುಖಾಂತರ ನಾವು ಎಸ್ಟಿಮೇಟ್ ಕೊಡ್ತೀವಿ.
ಹೌದು ಹೌದು, ಎಸ್ ಸರ್, ನಿಜವಾಗ್ಲೂ ಖುಷಿ ಆಯಿತು.
Thank you sir, thank you
so ನಿಮಗೆ ನಿಮ್ಮ ಸಂಸ್ಥೆ ಎಲ್ಲರಿಗೂ ಕೂಡ, ನಿಮ್ಮ ಪಾರ್ಟ್ನರ್ಸ್ಗೆ, ನಿಮ್ಮ ವರ್ಕರ್ಸ್ಗೆ ಎಲ್ರಿಗೂ ಕೂಡ ನಮ್ಮ Heggadde Studio ಕಡೆಯಿಂದ ತುಂಬ ಧನ್ಯವಾದ.
thank you sir, thank you thank you thank you.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸ್ಪಾನರ್ ಡೋರನ್ನ ದಯವಿಟ್ಟು ಸದ್ಬಳಕೆ ಮಾಡ್ಕೊಳ್ಳಿ. ನನಗಂತೂ ಸ್ಪೆಷಲಿ ಖುಷಿ ಆಯಿತು, ಯಾಕಂದರೆ ನನ್ನ ಬೈಕನ್ನು ಕೂಡ ನಾನು ಇಲ್ಲೇ ಕೊಡುವಂಥದ್ದು. ಹಾಗಾಗಿ ನೀವು ಕೂಡ ಒಂದ್ಸಲ ಸರ್ವಿಸಿಗೆ ಇಲ್ಲಿ ಬಿಡಿ, ಅಥವಾ ನಿಮ್ಮ ಮನೆಯಿಂದ ಒಂದು ಆ್ಯಪನ್ನು ಹಾಕೊಂಡು ಲಾಗಿನ್ ಆಗಿ ಇವ್ರಿಗೆ ಸರ್ವಿಸಿಗೆ ಕರೀರಿ. ನಿಮ್ಮ ಬೈಕು ನಿಮಗೆ ತೃಪ್ತಿ ಆಗುವ ಲೆವೆಲ್ಗೆ ಇವರು ಸರ್ವಿಸನ್ನು ಕೊಡ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸ್ಟೇಟ್ಯೂ Heggadde Studio.